ನವೆಂಬರ್ 30ರಂದು ಜಾಲ್ಸೂರಿನಲ್ಲಿ ನಮ್ಮೂರು ನಮ್ಮ ಹೆಮ್ಮೆ ಅಭಿಯಾನದ ಸಭೆ ಎನ್ನುವಂಥ ವರದಿ ಇದೆ. ನಿಮ್ಗೆ ಗೊತ್ತಿದೆ, ಕಳೆದ ಅನೇಕ ವಾರಗಳಿಂದ ಅರಿವು ಆಂದೋಲನ ನಡೀತಾ ಇರುವಂಥದ್ದು. ನಮ್ಮೂರು ನಮ್ಮ ಹೆಮ್ಮೆ, ನಮ್ಮ ತಾಲೂಕು ನಮ್ಮ ಹೆಮ್ಮೆ, ಆ ಕಾನ್ಸೆಪ್ಟ್ನಲ್ಲಿ ನಡೀತಾ ಇರುವಂಥದ್ದು. ನಮ್ಮ ಏನು ಗೌರವ ಸಂಪಾದಕರು, ಸುದ್ದಿಯ ಮಾಲಕರು ಆಗಿರುವಂಥ ಡಾಕ್ಟರ್ UP ಶಿವಾನಂದರವರ ಚಿಂತನೆಯ ಭಾಗವಾಗಿ ಇಂಥ ಕಾರ್ಯಕ್ರಮಗಳು ನಡೀತಾ ಇವೆ. ಅಂದರೆ ಅದಕ್ಕೆ ಈ ವಾರ ಚಾಲನೆ ಒದಗಿ ಬರ್ತಾ ಇರುವಂಥದ್ದು ಸರ್.
ಈಗ ನಮಗೆ ಅಲ್ಲಿ ಅದರ ನೇತೃತ್ವ ತಗೊಂಡವರು ರೈಲಿಗೆ ಬರ್ತಿದ್ದಾರೆ ಕೇಳಿ. ಯಶವಂತ ಕಾಳಮನೆಯವರನ್ನು ನಾವು ಸಂಪರ್ಕಕ್ಕೆ ಹೇಳಿದ್ದೇವೆ.
ಅವರ ಸಂಪರ್ಕ ಮಾಡ್ತಾ ಇದ್ದಾರೆ.
ಅಲ್ಲಿ ಈಗ ನಾವು ಇಡೀ ತಾಲೂಕನ್ನು ಇದಕ್ಕೆ ತಗೊಳ್ಳುವಂಥದ್ದು, ಇಡೀ ಅದು ಪ್ರಥಮವಾಗಿ ವ್ಯಾಸೂರು ಗ್ರಾಮವನ್ನು ತಗೊಂಡಿದ್ದೇವೆ.
ಹೌದು.
ಇವು ಆ ಗ್ರಾಮದಲ್ಲಿ ಏನೆಲ್ಲ ವಿಶೇಷತೆಗಳಿವೆ, ಏನೆಲ್ಲ ಇದೆ ಅಂತ ಎಲ್ಲವೂ ಕೂಡ, ಅದು ಶಾಲೆ, ಪಂಚಾಯತು, ಸೊಸೈಟಿ, ಅಲ್ಲಿರುವಂಥ ಉದ್ಯಮಗಳು ಅಥವಾ ಏನೆಲ್ಲ ಅಲ್ಲಿ ಸಂಪನ್ಮೂಲಗಳಿವೆ ಎಲ್ಲವನ್ನು ಕೂಡ ಸೇರಿಸಿಕೊಂಡು ಅಲ್ಲಿ ಮಾಡುವಂಥದ್ದು ಮಾಡ್ತೇವೆ.
ಎಸ್ ಸರ್, ಈ ಒಂದು ಅಭಿಯಾನದ ಪ್ರಥಮ ಸಭೆಯ ಆತಿಥ್ಯವನ್ನು ವಹಿಸುವಂಥವರು ಅದು ಜಾಲ್ಸೂರು ಗ್ರಾಮ. ನಮ್ಮ Sullia suddi ಬಿಡುಗಡೆ ಕಚೇರಿ ವ್ಯವಸ್ಥಾಪಕರು ಮತ್ತು ಜಾಲ್ಸೂರಿನವರೇ ಆಗಿರುವಂಥ ಯಶ್ವಿತ್ ಕಾಳಮ್ಮನೆಯವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮತ್ತು ಈ ಕುರಿತ ಹೆಚ್ಚಿನ ಮಾಹಿತಿನ ನೀಡ್ತಾ ಇದ್ದಾರೆ. ಯಶ್ವಿತ್ ಕಾಳಮ್ಮನೆಯವರು, ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಯಶವಂತ, ಇವತ್ತು ಕೂಡ ನೀವು ಜಾಸೂರಿಗೆ ಫೀಲ್ಡ್ ಹೋಗಿದ್ರಿ.
ಹೌದು, ನಾವು ಈಗ ಕಳೆದ 3 ವಾರದಿಂದ ಸತತವಾಗಿ ವಾರದಲ್ಲಿ ಎರಡೆರಡು ದಿನ ಹೋಗ್ತಾ ನಮ್ಮ ತಂಡ, ಸುದ್ದಿ ತಂಡ ಹೋಗಿ ಶಾಲಾ ಕಾಲೇಜು, ಕಾಲೇಜಿಲ್ಲ, ಹೈಸ್ಕೂಲ್ ಪ್ರೌಢಶಾಲೆ ಇರುವಂತದ್ದು, ಶಾಲೆಗಳು, ಅಂಗನವಾಡಿಗಳು, ಆಮೇಲೆ ಈ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರನ್ನು ಭೇಟಿಯಾಗಿ ಅವರ ಮೂಲಕ ಸಂಜೀವಿನಿ ಒಕ್ಕೂಟದಲ್ಲಿ ಏನೆಲ್ಲ ಅಂದ್ರೆ ಪ್ರಾಡಕ್ಟ್ ಮಾಡ್ತಾರೆ, ಉದ್ಯಮ ಮಾಡ್ತಾರೆ ಅಂತವರನ್ನು ಕಲೆ ಹಾಕಿಕೊಂಡು ನಮಗೆ ಇವತ್ತಿಗೆ ನಿಜವಾಗಿ ನಮಗೆ ಅಲ್ಲಿ ಭೇಟಿ ಕೊಟ್ಟ ನಂತರ ಹಲವು ಸಂಗತಿಗಳು ಬೆಳಕಿಗೆ ಬರ್ತಾ ಉಂಟು.
ಹ್ಞೂ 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 ಹ್ಞೂ
ನಮಗೆ ನಿಜವಾಗಿ ಇಷ್ಟವರೆಗೆ ಗೊತ್ತಾಗ್ಲಿಲ್ಲ. ಒಬ್ರು ಸಂಜೀವಿನಿಯ ಮಹಿಳೆ ಒಬ್ರು ಸಮೋಸ ಮನೆಯಲ್ಲೇ ತಯಾರು ಮಾಡಿ ಸುಮಾರು ದಿನಕ್ಕೆ ಒಂದು ಅವರೇಜ್ ಆಗಿ ಒಂದು 100-150 ಸಮೋಸಗಳನ್ನ ಪಕ್ಕದ ಹೋಟೆಲ್ಗಳಿಗೆ, ಬೇಕರಿಗಳಿಗೆ ಮಾರಾಟ ಮಾಡುವಂತದ್ದು ಕೂಡ ನಮ್ಮ ಗಮನಕ್ಕೆ ಬಂದು ಅವರ ಬಗ್ಗೆ ಒಂದು ವಿಶೇಷ ಸ್ಟೋರಿ ಕೂಡ ಇವತ್ತು ಹೋಗಿ ಮಾಡಿದ್ದೆವು.
ಯಾವುದು? ಹ್ಞೂ ಹ್ಞೂ ಹ್ಞೂ
ನಾಡಿನ ಸಭೆಯಲ್ಲಿ ಕೂಡ ಅವರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ.
ಈಗ ಅದಕ್ಕೆ ಬೇಕಾಗಿ ನಾಳೆ ಸಭೆ ನಡೆಯುವಂಥದ್ದು.
ಹೌದು ಹೌದು
ಈಗ ನೀವು ಎಷ್ಟೆಲ್ಲ ಕಡೆಗೆ ಹೋದ್ರಿ, ಎಷ್ಟು ಮಾಹಿತಿ ಸಂಗ್ರಹ ಮಾಡಿದ್ರಿ, ಆ ಎಲ್ಲ ಸಭೆಗಳನ್ನು ವಿವರಗಳನ್ನು ನಾಡ್ದು ಶನಿವಾರದ ಸಭೆಯಲ್ಲಿ ಪ್ರದರ್ಶನ ಮಾಡ್ತೀರಿ.
ಹೌದು. ನಾವೀಗ ಕಳೆದ ಕೆಲವು ದಿನಗಳಿಂದ ನಮ್ಮ ತಂಡ ಏನು ಹೋಗಿದೆ, ಶಾಲಾ ಕಾಲೇಜು, ದೇವಸ್ಥಾನ, ಮಸೀದಿಗಳು, ಉದ್ಯಮಗಳು.
ಹ್ಞೂ
ಪ್ರಮುಖವಾಗಿ ನಮ್ಮಲ್ಲಿ ಉದ್ಯಮ ಅಂತ ಹೇಳಿದ್ರೆ ನೆನಪಿಗೆ ಬರುವಂತದ್ದು ಅರ್ಕಾರ್ನಲ್ಲಿ ವಿನೋಬ ನಗರದಲ್ಲಿ ಗೇರು ಬೀಜ ಕಾರ್ಖಾನೆದು, ಅದರದ್ದು ಚಿತ್ರಗಳನ್ನು ಸೆರೆ ಹಿಡಿದು ನಾಡ್ದು ಪ್ರದರ್ಶನ ಮಾಡ್ಲಿಕ್ಕಿದ್ದೇವೆ.
ಹಾಂ ಹ್ಞೂ
ಕೆಲವೊಂದು ಬಿಟ್ಟು ಹೋಗಿರ್ಲಿಕ್ಕೂ ಚಾನ್ಸಸ್ ಉಂಟು.
ಹ್ಞೂ
ನಾಡಿದ್ದು ಬರುವಂತಹ ಅವರು ಜಾಲ್ಸೂರು ಗ್ರಾಮಸ್ಥರು ಅದನ್ನು ಹೇಳಿ ನಾವು ಮುಂದಕ್ಕೆ ಅದನ್ನು ನಮ್ಮಲ್ಲಿ.
ಅದು ತಿದ್ದುಪಡಿ ಇದ್ದರೂ ಮಾಡ್ಬೋದು, ಸೇರ್ಪಡೆ ಇದ್ದರೂ ಮಾಡ್ಬೋದು.
ಹೌದು ಹೌದು ಹೌದು.
ಈಗ ನಾಡ್ದು ಯಾರನ್ನೆಲ್ಲ ಕರಿತಾ ಇದ್ದೀರಿ? ಎಲ್ಲ ಅಂಗನವಾಡಿ ಕಾರ್ಯಕರ್ತರನ್ನು ಕರಿತಾ ಇದ್ದೀರಿ,
ಅಂಗನವಾಡಿ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದವರು, ಆಶಾ ಕಾರ್ಯಕರ್ತೆಯರು ಬರ್ತಾರೆ.
ಆಶಾ ಕಾರ್ಯಕರ್ತರನ್ನು ಕರಿತಾ ಇದ್ದೀರಿ. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನು ಕರಿತಾ ಇದ್ದೀರಿ, ಎಲ್ಲ ಸಹಕಾರಿ ಸಂಘದ ನಿರ್ದೇಶಕರನ್ನು ಕರಿತಾ ಇದ್ದೀರಿ.
ಹೌದು. ಸೊಸೈಟಿಯ ನಿರ್ದೇಶಕರುಗಳು.
ಈ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರನ್ನು ಕರೆಯುವಾಗ ಮತ್ತು ಸೊಸೈಟಿ ಕರೆಯುವಾಗ ಈಗ ಹಾಲಿ ಇರುವ ನಿರ್ದೇಶಕರು ಮತ್ತು ಸದಸ್ಯರ ಜೊತೆಗೆ ಮಾಜಿ ಸದಸ್ಯರು ಮತ್ತು ನಿರ್ದೇಶಕರನ್ನು ಕೂಡ ಕರೀರಿ, ಮಾಜಿಯವರನ್ನು ಕೂಡ ಕರೀರಿ.
ಹಾ ಹಾ, ಸರಿ ಸರಿ, ಹೌದು ಹೌದು
ಈಗ ಟೋಟಲ್ ಒಟ್ಟಾಗಿ ಜಾಲ್ಸೂರು ಗ್ರಾಮದ ಸಂಪೂರ್ಣ ವಿವರ ನಮಗೆ ಸಂಗ್ರಹ ಆಗಬೇಕು ಮತ್ತು ಯಾರ್ಯಾರಿಗೆ ತಿಳಿದಿದೆಯೋ ಅವರು ಊರವರೇ ಕೊಡುವ ಹಾಗೆ ಆಗಬೇಕು.
ಹೌದು ಹೌದು ಹೌದು.
ಮತ್ತು ನಾಡ್ದಿನ ಸಭೆಯಲ್ಲಿ ಏನಾದ್ರು ಈಗ ಕಮಿಟಿ ಮಾಡುವಂಥ ಯೋಚನೆ ಇದೆಯಾ?
ಯೋಚನೆ ನಮ್ಮ ಆಡಳಿತ ನಿರ್ದೇಶಕರ ಪ್ರಕಾರ ಅವರೇ, ನಾವೀಗ ಒಂದು ಪೂರ್ವಭಾವಿಯಾಗಿ ಮಾಡುವಂಥದ್ದು, ಅದನ್ನು ಮುಂದುವರಿಸಿಕೊಂಡು ಊರಿನವರೇ ಸಂಘ ಸಂಸ್ಥೆಯವರು ಸೇರಿಕೊಂಡು ಮುಂದುವರಿಸಬೇಕು ಅಂತ ಅವರದೊಂದು ಅಭಿಲಾಷೆ ನಮ್ಮ ಸಂಪಾದಕರು.
ಹ್ಞೂ ಹ್ಞೂ ಒಟ್ಟು ನಮ್ಮ ಊರು ನಮ್ಮ ಹೆಮ್ಮೆ ಅಂದರೆ ಸಂಪೂರ್ಣ ಏನೆಲ್ಲ ಅಲ್ಲಿ ಸಂಪನ್ಮೂಲ ಇದೆ.
ಹೌದು ಹೌದು. ಪರವೂರಿನಲ್ಲಿರುವ ಈಗ ಅನೇಕರು ಜಾಲ್ಸೂರಿನವರು ಹಲವರು ಹೊರಗಿದ್ದಾರೆ, ಅಂತವರ ಮಾಹಿತಿಯನ್ನು ಕೂಡ ನಾವು ಕಲೆ ಹಾಕ್ತಾ ಇದ್ದೇವೆ ಪರವೂರಿನಲ್ಲಿರುವ.
ಈಗಾಗಲೇ ಜಾಲ್ಸೂರಿನವರು ತಾಲೂಕಿಂದ ಹೊರಗೆ ಇದ್ದಾರೆ, ಎಲ್ಲರ ಮಾಹಿತಿ ಸಂಗ್ರಹ ಆಗ್ತದೆ.
ಹೌದು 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 ಹೌದು.
ಯಾರಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲೆಲ್ಲಿದ್ದಾರೆ ಅನ್ನುವಂಥದ್ದು ಬರ್ತದೆ.
ಎಲ್ಲರದು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇನ್ನೀಗ ನಾವು ಹೋಗುವಾಗ ನಮ್ಮ ಗಮನಕ್ಕೆ ಬಂದನ್ನು ಹೆಸರು, ಫೋನ್ ನಂಬರ್, ವಿಳಾಸ ಸಮೇತ ತಕೊಂಡಿದ್ದೇವೆ. ಅವರನ್ನು ನಮ್ಮ ಕೊಡ್ತಾರೆ ಕೊಡ್ತಾರೆ.
ಅಲ್ಲಲ್ಲಿ ಜನರು ಕೊಡ್ತಾರೆ, ಜನರು ಸಂಪೂರ್ಣವಾಗಿ ಕೊಟ್ಟಾಗ ಈ ಮಾಹಿತಿ ಸಂಪೂರ್ಣ ಆಗ್ತದೆ.
ಹೌದು ಹೌದು ಹೌದು
ಮತ್ತೊಂದು ಯೋಜನೆ ಇತ್ತಲ್ಲ, ನಮ್ಮ ಯಾವುದಾದ್ರೂ ಈಗ ಶಾಲೆಗಳಿಗೆ ಬೇಕಾದ ಯಾವುದಾದ್ರು ಕೊರತೆ ಇದ್ದರೆ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ, ಅದನ್ನು ಪೂರೈಕೆ ಮಾಡೋದಕ್ಕೆ ದಾನಿಗಳಿದ್ದರೆ.
ಹೌದು ಹೌದು. ಅಂತ ಬೇಡಿಕೆ ನಾವು ಹೋಗುವಾಗ ಶಾಲೆಗಳಲ್ಲಿ ಅದನ್ನೇ ಆ ವಿಚಾರವನ್ನು ಹೇಳಿ ನಮಗೆ ಎರಡು ಶಾಲೆಯಿಂದ ಬೇಡಿಕೆ ಬಂದಿದೆ.
ಹ್ಞೂ
ಪಯಸ್ವಿನಿ ಪ್ರೌಢ ಶಾಲೆಯಿಂದ ಮತ್ತು ಸೋಣಂಗೇರಿ ಶಾಲೆಯಿಂದ ಬಂದಿದೆ.
ಹ್ಞೂ ಹ್ಞೂ
ಅದನ್ನೀಗ ನಾವು ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಮುಂದಕ್ಕೆ ಕೊಡುವ ಯೋಜನೆಯನ್ನು ರೋಟರಿ, ಲಯನ್ಸ್ ಸಂಸ್ಥೆ ಅಥವಾ ಬೇರೆ ಸಂಘ ಸಂಸ್ಥೆಯವರು ಅನೇಕರು ಮುಂದೆ ಬಂದಲ್ಲಿ ಅದನ್ನು ನಮ್ಮ ಮೂಲಕ, ಅರಿವು ಕೇಂದ್ರದ ಮೂಲಕ ನಾವು ಕೊಡುವ ವ್ಯವಸ್ಥೆಯನ್ನು ಕೂಡ ಮಾಡ್ತಿದ್ದೇವೆ.
ಎಸ್, ಆಯಿತು ಯಶಸ್ವಿ.
ಎಸ್,
ನಾಡಿದಿನ 30ನೇ ತಾರೀಕಿನ ಸಭೆ ಯಶಸ್ವಾಗಲಿ. ಶನಿವಾರ ದಿವಸ ಮಧ್ಯಾಹ್ನ 3 ಗಂಟೆಗೆ ಜಾಲ್ಸೂರು ಗ್ರಾಮ ಪಂಚಾಯತ್ನ ಸಭಾಂಗಣದಲ್ಲಿ ಅಲ್ವಾ?
ಯಶಸ್ವಿ ಆಗ್ತದೆ. ಹೌದು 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 ಸರ್.
ಎಸ್ ಎಸ್, ಧನ್ಯವಾದಗಳು.
ಓಕೆ.
ಓಕೆ.
ಈಗ ಈ ಯೋಜನೆಯನ್ನು
ಬಹುಶಃ ಅದರ ಪೂರಕವಾಗಿ ಬಹುಶಃ ಈ ಯೋಜನೆ ಇರುವಂಥದ್ದೇ ಡಾಕ್ಟರ್ UP Shivananda Gandhi ಚಿಂತನೆಯ ಮುಂದುವರಿದ ಭಾಗ ಅಲ್ವಾ?
ಹೌದು ಹೌದು
ಬಹುಶಃ ಅದನ್ನು ಕೂಡ ಜೊತೆಗೆ ಸೇರಿಸಿ ಮಾತನಾಡುವುದಾದರೆ.
ಹೌದು. ಈಗ ಅದನ್ನು ಈ ಯೋಜನೆಯನ್ನೇ ಇಡೀ ತಾಲೂಕಿಗೆ ವಿಸ್ತರಿಸಬೇಕು ಅನ್ನುವಂಥ ಯೋಜನೆ ಈಗ ಡಿಸೆಂಬರ್ ತಿಂಗಳಲ್ಲಿ ಈಗ ಒಂದು ಮಾದರಿಯಾಗಿ ಜಾಲ್ಸೂರು ಗ್ರಾಮವನ್ನು ತಗೊಂಡಿದ್ದು.
ಹ್ಮ್ ಹ್ಮ್
ಜಾಲ್ಸೂರು ಗ್ರಾಮದಲ್ಲಿ ಆಗುವಾಗ ನಾಡ್ದು 30ನೇ ತಾರೀಕು ಸಭೆ ಮಾಡಿ ಎಲ್ಲ ಜನರಿಗೆ ತಿಳಿಸಿ ಮತ್ತು ಅವರಿಗೆ ಸೇರಿಸುವಂಥದ್ದು ಹೇಳಿದ ನಂತರ ಈ ಡಿಸೆಂಬರ್ 1ನೇ ತಾರೀಕಿಂದ ಆರಂಭವಾಗಿ ಡಿಸೆಂಬರ್ ಅಂತ್ಯದ ಒಳಗೆ Sullia ತಾಲೂಕಿನ ಇತರ ಎಲ್ಲ ಗ್ರಾಮಗಳಲ್ಲಿ ಕೂಡ ಈ ರೀತಿಯ ಒಂದು ಪ್ರಕ್ರಿಯೆ ನಡೀಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಈಗ ನಮ್ಮ ಗುರಿ. ಅಲ್ಲಿಯ ಪ್ರತಿ ಗ್ರಾಮದ ಸಂಪೂರ್ಣ ಮಾಹಿತಿಗಳು ಕೂಡ ಇದರಲ್ಲಿ ಕಲೆ ಆಗಬೇಕು, ಅಲ್ಲಿ ವಿಶೇಷತೆಗಳ ಶೂಟಿಂಗ್ ಆಗಬೇಕು ಮತ್ತು ಎಲ್ಲ ಪಂಚಾಯತು, ಶಾಲೆ, ಸೊಸೈಟಿ ಎಲ್ಲದರ ಉದ್ಯಮಗಳು ಎಲ್ಲವನ್ನು ಕೂಡ ಶೂಟಿಂಗ್ ಮಾಡುವಂತಾಗಬೇಕು.
ಹ್ಮ್ ಹ್ಮ್
ಮತ್ತು ಕೆಲವು ಇಷ್ಟು ಮಾತ್ರ ಅಲ್ಲ, ಕೆಲವು ವ್ಯಕ್ತಿಗಳು ಒಂದು ಬಾರಿ ಸಾಧನೆ ಮಾಡಿದವರು ಇರ್ತಾರೆ, ಆ ಗ್ರಾಮದವರಾಗಿರ್ತಾರೆ.
ಹ್ಮ್
ಆ ಗ್ರಾಮದವರ ವ್ಯಕ್ತಿಗಳು ಸಾಧನೆ ಮಾಡಿದವರು ಅಂತಾದರೆ, ಈಗ ನೀವು ಎಲಿಮಲೆಯಲ್ಲಿದ್ದೀರಿ ಎಂದಿಟ್ಟುಕೊಳ್ಳಿ. ಎಲಿಮಲೆ ದೇವಚಳ್ಳ ಗ್ರಾಮಕ್ಕೆ ಸೇರ್ತದಾ ನಿಮ್ಮದು?
ನೆಲ್ಲೂರು ಕೆಂಪರಾಜ್.
ನೆಲ್ಲೂಕೆಂಬರಾಜ ಗ್ರಾಮ ಸೇರ್ತೀರಿ. ನೆಲ್ಲೂಕೆಂಬರಾಜ ಗ್ರಾಮದಲ್ಲಿರುವಂಥ ಇತರ ವಿಚಾರಗಳ ಜೊತೆಗೆ ನಮ್ಮ ದುರ್ಗಾಕುಮಾರ್ ನಾಯಕರು ನೆಲ್ಲೂಕೆಂಬರಾಜಿಯವರು, ಅದು ನಮ್ಮ ಹೆಮ್ಮೆ ಅನ್ನೋಂಥದ್ದು ಆ ಗ್ರಾಮಸ್ಥರ ಒಂದು <coughs> ಭಾವನೆ ರೀತಿ ಆಗುವಂಥದ್ದು. ಈಗ ಇಲ್ಲಿ ಸುಬ್ರಹ್ಮಣ್ಯ ನಮ್ಮ ಜಾಲ್ಸೂರು ಗ್ರಾಮದಲ್ಲಿ ಈಗ ಗೋಪಾಡ್ಕರ್ ಇದ್ದಾರೆ. ಗೋಪಾಡ್ಕರ್ ಭಾಳ ದೊಡ್ಡ ಕಲಾವಿದ ಮತ್ತು ಈಗ ಒಂದು ಶಿಕ್ಷಣದ ಬಗ್ಗೆ ಭಾಳ ದೊಡ್ಡ ಒಂದು ಸಂಶೋಧನೆ ಮಾಡ್ತಿರುವಂಥವರು. ಅವರು ಜಾಲ್ಸೂರು ಗ್ರಾಮದವರು ಅನ್ನುವಂಥದ್ದು ಆ ಗ್ರಾಮಸ್ಥರಿಗೊಂದು ಹೆಮ್ಮೆ. ಹಾಗೆ ನಮ್ಮೂರು ನಮ್ಮ ಹೆಮ್ಮೆ ಅನ್ನುವಂಥ ವಿಚಾರಕ್ಕೆ ಬರುವಾಗ ಎಲ್ಲ ರೀತಿಯ ಸಂಪನ್ಮೂಲಗಳು, ಎಲ್ಲ ರೀತಿಯ ಏನು ಸಾಧನೆಗಳು ಎಲ್ಲವನ್ನು ಕೂಡ ಒಳಗೊಂಡಾಗ ಆಗ ಗ್ರಾಮ ಭಾರತ ಅದು ಬಲಿಷ್ಠ ಭಾರತ ಆಗ್ತದೆ, ಸಶಕ್ತ ಆಗ್ತದೆ ಅನ್ನುವಂಥದ್ದಕ್ಕೆ. ಮತ್ತು ಅಲ್ಲಿರುವಂಥ ಪ್ರಾಡಕ್ಟ್ಗಳು ಏನು ಜನರಲ್ಲಿ ಈಗ ಸ್ವಾವಲಂಬಿಗಳಾಗಿ ಏನೆಲ್ಲ ಮಾಡ್ತಿದ್ದಾರೆ, ಕಿರು ಉತ್ಪನ್ನಗಳು ಮಾಡೋರಿದ್ದಾರೆ. ಈಗ ಈ ನಮ್ಮ ಗೇರು ಬೀಜದ ಫ್ಯಾಕ್ಟ್ರಿ ಅದು ದೊಡ್ಡ ಪ್ರಮಾಣದಲ್ಲಿದೆ. ಸಣ್ಣ ಸಣ್ಣ ಪ್ರಮಾಣದಲ್ಲಿ ಈಗ ಆಡು ಸಾಕೋರಿದ್ದಾರೆ, ತುಪ್ಪ ಮಾರಾಟ ಮಾಡುವವರು ಇದ್ದಾರೆ, ಅಥವಾ ಈಗ ಅವರು ಹೇಳಿದ ಹಾಗೆ ಸಮೋಸ ಮಾಡುವವರು ಇದ್ದಾರೆ, ಹಾಳು ತಟ್ಟೆ ಮಾಡುವವರಿದ್ದಾರೆ. ಹೀಗೆ ತುಂಬ ರೀತಿಯ ಉತ್ಪನ್ನಗಳನ್ನು ಅಲ್ಲಲ್ಲಿ ಮಾಡುವವರಿದ್ದಾರೆ ಗ್ರಾಮದಲ್ಲಿ. ಅದು ಯಾರಿದ್ದಾರೆ ಅನ್ನುವಂಥ ವಿಚಾರ ಬಹಿರಂಗವಾಗಿ ತಿಳಿಯುವಂಥದ್ದಾದರೆ ಆಗ ಅವರಿಗೆ ಬೇಡಿಕೆ ಬರ್ತದೆ. ಆ ಬೇಡಿಕೆ ಬಂದು ಅವರ ವ್ಯಾಪಾರ ವ್ಯವಹಾರ ಜಾಸ್ತಿ ಆಗುವಂತ ನಡೀತದೆ. ನಗರ ಪ್ರದೇಶದಲ್ಲಿದ್ದೇ ವ್ಯವಹಾರ ಅಲ್ಲ, ಗ್ರಾಮ ಕೂಡ ಸಶಕ್ತ ಆಗಬೇಕಿದ್ರೆ ಅವರ ಉತ್ಪನ್ನಕ್ಕೆ ಗುಣಮಟ್ಟದ ಉತ್ಪನ್ನ ಆದರೆ ನಾವು ಸುದ್ದಿ ಅರಿವು ಕೇಂದ್ರದಿಂದ ಅವರಿಗೆ ಇದು ಕೊಡುವಂಥದ್ದಿದೆ.
ಎಸ್ ಸರ್, ಈ ಚಿಂತನೆಯ ರೂವಾರಿ ಡಾಕ್ಟರ್ UP ಶಿವಾನಂದರ್, ನಮ್ಮ ಸಂಸ್ಥೆ ಸಮೂಹ ಸಂಸ್ಥೆಗಳ ಮಾಲಕರು, ನಮ್ಮ ಗೌರವ ಸಂಪಾದಕರು ಡಾಕ್ಟರ್ UP Shivananda sir ಅವರು ಸ್ವತಃ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹಾಂ,
ಸರ್ ನಮಸ್ತೆ.
ನಮಸ್ತೆ.
ಮಾತಾಡಿ.
ನಮಸ್ತೆ ಸರ್. ಈಗ ನಾವು ಜಾಲ್ಸೂರು ಗ್ರಾಮದಲ್ಲಿ ಅರಿವು ಅಭಿಯಾನದ ಸಭೆ ಮಾಡೋ ವಿಚಾರ ಮಾತಾಡ್ತಿದ್ವಿ. ಆ ಬಳಿಕ ಈಗ ಇಡೀ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮೀಣ ನಮ್ಮ Sullia ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಕೂಡ ಈ ನಮ್ಮೂರು ನಮ್ಮ ಹೆಮ್ಮೆ ಮತ್ತು ಅರಿವು ಯೋಜನೆಯ ವಿಸ್ತರಣೆಯ ಈ ಏನು ನಮ್ಮ ಸಮೀಕ್ಷೆ ಇದೆ, ಅದನ್ನು ಮಾಡುವಂಥದ್ದಕ್ಕೆ ಜನರ ಸಂಪರ್ಕ ಯಾವ ರೀತಿ ಅವರು ಜನರು ಇನ್ವಾಲ್ವ್ ಆಗಬಹುದು ಅನ್ನೋದು ವಿಚಾರ ಮಾತಾಡ್ತಿದ್ವಿ. ಇದು ಗಾಂಧಿ ಚಿಂತನೆಗೆ ಪೂರಕವಾಗಿರುವಂಥ ವಿಚಾರ. ಆದ್ದರಿಂದಾಗಿ ನಿಮ್ಮ ಚಿಂತನೆಗಳನ್ನು ಹೇಳಿಕೊಳ್ಳಿ ಸರ್.
ಈಗ ನೀವು ಈ ಪ್ರೋಗ್ರಾಮ್ ಅನ್ನು ಕೊನೆ ಹಂತದಲ್ಲಿ ನೀವು ಮಾತಾಡುವ ಸ್ವಲ್ಪ ಕೇಳಿಸ್ಕೊಂಡೆ.
ಹ್ಞೂ
ನೀವು ದುರ್ಗಕುಮಾರ್ ಮತ್ತೆ ಯಶಿತ್ ಕಾಳೆಮನೆ ಮಾತಾಡುವುದನ್ನ ಬಹಳ ಚೆನ್ನಾಗಿ ಅದನ್ನು ವಿವರಣೆ ಮಾಡಿದ್ದೀರಿ.
ಹ್ಞೂ
ಈ ಅರಿವಿನ ನಮ್ಮ ಅಥವಾ ನಮ್ಮೂರು ನಮ್ಮ ಹೆಮ್ಮೆ ಕಾರ್ಯಕ್ರಮ, ಸುದ್ದಿ ಬಳಗದ ಒಂದು ಕಾರ್ಯಕ್ರಮ, ಇದನ್ನ ವಿವರಣೆ ಕೊಟ್ಟಿದ್ದೀರಿ.
ಹ್ಞೂ
ಅದು ನನಗೆ ಬಹಳ ಮುಖ್ಯ ಆಗ್ತಾ ಇದ್ರೆ ನಾನು ಹೇಳೋ ಮಾತು ಮತ್ತು ಇವತ್ತು ನೀವು ಮಾತಾಡಿದ್ದನ್ನೆಲ್ಲ ನಾವು ದಾಖಲಿಸಿಕೊಂಡು ಇದನ್ನು Sullia ತಾಲೂಕಿನ ಬೇರೆ ಬೇರೆ ಗ್ರಾಮಗಳಿಗೆ ಹಂಚಿರ್ತೇವೆ. ಈಗ ಏನಾಯ್ತು ಇವತ್ತು ಮಾತುಕತೆ, ಅದನ್ನು ಕಟ್ಟಿಂಗ್ ಮಾಡಿ ಬೇರೆ ಬೇರೆ ಗ್ರಾಮಗಳಿಗೆ ಉದಾಹರಣೆಗೆ.
ಹ್ಞೂ
ಹಾಗೇನೆ ನಂದು ಈ ಕಾರ್ಯಕ್ರಮ ಇವತ್ತು ಪುತ್ತೂರಲ್ಲಿ ಬೆಟ್ಟಂಬಡಿಯಲ್ಲಿ ಡಿಸೆಂಬರ್ 5ಕ್ಕಿದೆ, ಬೆಟ್ಟಂಬಡಿ ಗ್ರಾಮ ಪಂಚಾಯತ್ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಳಂಜದಲ್ಲಿ ಜನವರಿ 1ಕ್ಕಿದೆ,
ಅದು ಬೆಳ್ತಂಗಡಿಯಲ್ಲಿ ಬಳಂಜ.
ಬಳಂಜದಲ್ಲಿ.
ಹಾಂ,
ಅದೇ ಈ ಇಡೀ ಉದ್ದೇಶವನ್ನು ಅಲ್ಲಿ ಕೂಡ ಮಾತಾಡ್ತೇವೆ.
ಹ್ಞೂ
ಅಲ್ಲೇ ತಂಡ ಈ ವಿಷಯವನ್ನು ಮಾತು ಇಲ್ಲಿ ಮಾಡಿದಾಗೆ ಎಲ್ಲ ಕಡೆ ಅಲ್ಲಿ ಹೋಗಿ ಕೂಡ ನೀವು ಹೇಗೆ ವಿಡಿಯೋ ಮಾಡಿ ಎಲ್ಲವನ್ನು ಗುರುತಿಸ್ತೀರಾ, ಅದೇ ರೀತಿ ಬಳಂಜೆ ಗ್ರಾಮವೂ ಆಗ್ತದೆ ಪಂಚಾಯತ್, ಇಲ್ಲಿ ಪುತ್ತೂರಲ್ಲಿ ಬೆಟ್ಟಂಪಾಡಿ ಆಗ್ತದೆ.
ಹ್ಞೂ
ಈಗ ಈ ಆಂದೋಲನ ಹೇಗೆ ಅಂತ ಹೇಳಿದ್ರೆ ನಾವು ಸ್ಪ್ರೆಡ್ ಮಾಡೋದು, ಬೆಂಕಿ ಹಾಕಿ ಅಲ್ಲಿಂದ ಅಲ್ಲಿಗೆ ಒಂದು ಕಡೆ ಹರಡಬೇಕು. ಹರಡುವ ಉದ್ದೇಶ ನೀವು ಮಾತಾಡಿದೆಲ್ಲ ಚೆನ್ನಾಗಿದೆ. ಒಂದು ಆ್ಯಡ್ ಅನ್ನು ನೀವು ಮಾಡಬೇಕು ಅಂತ ಹೇಳಿದ್ರೆ, ಯಶಸ್ವಿ ಕೇಳುವಾಗ ಪರವನ ವಿಳಾಸಗಳು ಕೆಲವರು ಸಿಗ್ತದೆ, ಇಲ್ಲ ಎಲ್ಲರೂ ಸಿಗ್ತದೆ. ಯಾಕಂದ್ರೆ ಪ್ರತಿ ಮನೆಗೆ ಹೋಗ್ತೀನಿ, ಪ್ರತಿ ಮನೆ ನಿಮ್ಮ ಸಕ್ಕರೆ ಸರ್, ಒಬ್ಬರು ಪ್ರತಿ ಮನೆ ಭೇಟಿ ಆಗ್ಲೇಬೇಕು ಯಾರಾದ್ರೂ. ಪ್ರತಿ ಮನೆಯನ್ನು ಭೇಟಿ ಆದ್ರೆ ನಿಮ್ಗೆ ಅದು ಗ್ರಾಮ ಪಂಚಾಯತ್ ಇದೆ, ಗ್ರಾಮ ಪಂಚಾಯತ್ ಅಲ್ಲಿ ಬಿಲ್ ಕಲೆಕ್ಟ್ ಇರ್ತಾರೆ, ಪಿಗ್ಮಿಯವರು ಇರ್ತಾರೆ, ಸೊಸೈಟಿ ಇರ್ತಾರೆ, ಎಲ್ಲರಿಗೂ ಕೂಡ ಯಾವುದೇ ವೋಟರ್ಗಳಿಗೆ ಪಂಚಾಯತ್ನವ್ರಿಗೆ ಎಲ್ಲ ಮನೆ ಗೊತ್ತಿತ್ತು, ಸೊಸೈಟಿ ಗೊತ್ತಿತ್ತು. ಪರಿಚಯ ರೀಚ್ ಆಗ್ಲಿಕ್ಕೆ ಆಶಾ ಕಾರ್ಯಕರ್ತರು ಇದ್ದೀರಿ ಅಂತ ಹೇಳಿದ್ವಿ, ಅಂಗನವಾಡಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಷ್ಟು ನೆಟ್ವರ್ಕ್ ಇದ್ದಾಗ ನಿಮ್ಮ ಒಂದು ವಾರದಲ್ಲಿ ಇಡೀ ಜಾಸನ್ನ ಸೆನ್ಸರ್ ಎಲ್ಲವನ್ನು ಮಾಡಬಹುದು. ಇನ್ವಾಲ್ವ್ ಮಾಡಿದ್ರೆ, ಅವರ ಇನ್ವಾಲ್ವ್ ಆದ್ರೆ ಅವರಿಗೆ ತುಂಬಾ ಕಷ್ಟ. ಅವರ ಇನ್ವಾಲ್ವ್ಮೆಂಟ್ ಅಲ್ಲಿ ಏನು ನೀವು ಹೇಳ್ಬೇಕು ಅಂತ ತಿಳ್ಕೊಳ್ಬೇಕಂತ ಅವರಿಗೆ ಒಂದು ಪಟ್ಟಿ ಕೊಟ್ರೆ ಎಲ್ಲರಾಗಿ, ಈಗ ನಾಳೆ ದಿನ 1ನೇ ತಾರೀಕು 30ನೇ ತಾರೀಕಿನ ನೀವು ಎಲ್ಲರಿಗೂ ಕೊಟ್ಟು ಈಗ ಈಗ ಮಾಡಬೇಕು, ಏರಿಯಾದಲ್ಲಿ ಏನು ಕಲೆಕ್ಟ್ ಆಗ್ಬೇಕು ಅಂತ ಕೊಟ್ಟರೆ ಡೇಟಾ ಕಲೆಕ್ಷನ್ ಬಹಳ ಮುಖ್ಯ. ನೀವು ಆಲೋಚನೆ ಮಾಡಿಕೊಳ್ಳಿ, ಏನು ಪ್ರಚಾರ ಮಾಡ್ತೇವೆ ಮಾಡ್ತೇವೆ ಎಲ್ಲದಕ್ಕೆ ಮುಂಚೆ ನಿಮ್ಮ ಗ್ರೌಂಡ್ ರಿಯಾಲಿಟಿ ಏನಂದ್ರೆ ಏನಿದೆ ಅಂತ ಡೇಟಾದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಿ. ಈಗ ನಿಮಗೆಲ್ಲ ಪತ್ರಿಕೆ ಎಲ್ಲ ಕಡೆ ಗೊತ್ತಿದೆ ಏನಿದೆ ಏನಿಲ್ಲ ಅಂತ ಹೇಳುದು ಬಹಳ ಮುಖ್ಯ. ಈಗ ಅವ್ರು ಹೇಳ್ತಾ ಇದ್ರು ಒಬ್ಬ ಸಮೋಸ ಮಾಡಿ ಮಾಡ್ತಾರೆ ಜಾಸುನವರೇ ಯಶಿತ್ ಕಾಳೆ ಮನೆ ಅಲ್ಲಿ ಸಮೋಸ ಮಾಡೋದು ನಮ್ಮ ಗಮನಕ್ಕೆ ಬಂದಿರ್ದಿಲ್ಲ. ಯಾಕೆ ಬಂದಿರುದಿಲ್ಲ ಅಂದ್ರೆ ನಾವು ನಮ್ಮ ಕೆಲಸದಲ್ಲಿ ಇರ್ತೇವೆ, ಅಲ್ಲಿ ನಮ್ಮ ಪರಿಚಯದಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಒಂದು ಗಿಡ ಮೂಲಿಕೆ ಇದ್ರೆ ಗೊತ್ತಿರುದಿಲ್ಲ. ಇದು ಅದು ಗೊತ್ತಿದ್ರೆ ಮುಖ್ಯ ಅಲ್ಲ, ನನಗೆ ಗೊತ್ತಾದ ನಾವು ಮಾಡಿ ವಿಡಿಯೋ ಮಾಡಿ ತೆಗೆದು ಫೋಟೋ ತೆಗೆದ್ರೆ ಆಗ್ತದೆ, ಅದರಲ್ಲಿ ಉದ್ಧಾರ ಆಗುದಿಲ್ಲ. ನಮ್ಮ ಉದ್ದೇಶ ಈಗ ನೀವು ಏನು ತಿಳ್ಕೊಳ್ತೀರಾ, ಏನು ಉಂಟು ಅಂತ ಹೇಳುವುದನ್ನು ಜನಗಳ ಮುಂದೆ ಇಡುವಂಥದ್ದು, ಜನಗಳು ಭಾಗವಹಿಸ್ಬೇಕು ಅದರ ಬಗ್ಗೆ. ಇದು ಮಹಾತ್ಮ ಗಾಂಧಿ ಚಿಂತನೆ ಇರುವುದು. ಇಲ್ಲದೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಇದನ್ನು ಮಾಡಿಕೊಂಡೇ ಉಂಟು. ಅಲ್ಲಿ ಮೇಲೆ ಕೃಷಿ ರಾಜ್ಯ ಇದೆ, ಕೇರಳದಲ್ಲಿ ಕಾಸರಗೋಡಲ್ಲಿ ಕೃಷಿ ವಿದ್ಯಾಲಯ ಇದೆ, CCRI ಇದೆ, ಬ್ಯಾಂಗ್ಳೂರು ವಿದ್ಯಾಲಯ ಇದೆ, ಬ್ಯಾಂಗ್ಳೂರು ಯೂನಿವರ್ಸಿಟಿ ಇದೆ, ಎಲ್ಲ ಇದೆ. ಅವ್ರಿಗೆ ಕೆಲಸ ಅಂತ ಪ್ರತಿ ಬಜೆಟ್ ಮಾಡಿ ಇದನ್ನೇ ಮಾಡುದು, ಜನಗಳನ್ನು ಮುಟ್ಟಿಸುದು ಅಂತ. ಈಗ ಆ ಮೊನ್ನೆ CPCR ನಾನು ಕಾಸರಗೋಡು ಮಾತಾಡಿ ಹೆಬ್ಬಾರು ಮಾತಾಡಿದ್ರು, ನಮಗೆಲ್ಲ ಉಂಟು, ಎಲ್ಲ ಬೇಕಾದೆಲ್ಲ ಉಂಟು, ಜನಗಳಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ, ಜನ ಸ್ವೀಕರಿಸುವಾಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ಯಾವುದೇ ಸರ್ಕಾರದ ಯಾವುದೇ ವೈಫಲ್ಯ ಕಾರಣದ. ನೀವು ಎಲೆಕ್ಷನ್ ಟೈಮ್ ನೋಡ್ತೀವಿ ಅದ ವಾಕ್ಯವನ್ನು, ಬಿಜೆಪಿ ಗೆದ್ದಾಗ ಕಾಂಗ್ರೆಸ್ ಹೇಳ್ತದೆ ನಮಗೆ ಜನಗಳು ತಲುಪಲಿಕ್ಕೆ ಆಗ್ಲಿಲ್ಲ, ಕಾಂಗ್ರೆಸ್ ಹೇಳ್ತದೆ ನಮ್ಮ ಯೋಜನೆ ಜನಗಳಿಗೆ ಮುಟ್ಲಿಲ್ಲ, ಹಾಗೆ ಸೋತೆವು, ಅವರು ಮುಟ್ಟಿಸಿದ್ರು, ಹಾಗೆ ಗೆದ್ರು. ಒಂದು ಓಟಿಗೆ ಆಗುವಾಗ ಪ್ರತಿಯೊಬ್ಬ ಓಟ್ ಅವನ ವಿಷಯ ಪ್ರತಿ ಮನೆ ಮುಟ್ತದೆ.
ಹೌದು, ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ,
ಮುಟ್ಟಿಸ್ತಾರೆ. ಒಂದೊಂದು ಮನೆಗೆ 5 ಸತಿ 10 ಸತಿ ಭೇಟಿ ಕೊಡ್ತಾರೆ, ಕನ್ವರ್ಟ್ ಮಾಡ್ತಾರೆ. ಈ ಪ್ರಯತ್ನವನ್ನು ಯಾಕೆ ಜನಗಳು ಅಭಿವೃದ್ಧಿ ಕನ್ವರ್ಟ್ ಮಾಡಬಾರ್ದು? ಇಷ್ಟು ಪ್ರಯತ್ನ ಯೋಜನೆಗಳು ಕರ್ಕೊಂಡು ಹೋಗುದು, ಓಟ್ ಹಾಕಿಸುದು, ಪುನಃ ಮಾತಾಡಿಸುದು, ಅವನ ಪ್ರಚಾರ ಮಾಡುದು, ಏನೆಲ್ಲ ಯೋಜನೆಗಳು ಹೇಳ್ತದೆ. ದೊಡ್ಡ ಕೆಲಸವಾ? ನೀವು ಒಂದು ಎಲೆಕ್ಷನ್ ಅನ್ನೋ ಒಂದು ಪ್ರಕ್ರಿಯೆಯನ್ನು ಗಮನಿಸಿದ್ರೆ ಜಾಲ್ಸೂರಿನಲ್ಲಿ ಅದನ್ನು ಎಲ್ಲರ ಮನೆಗೆ ಮುಟ್ಟಿಸೋದು ಕಷ್ಟವಾ? ಎಲೆಕ್ಷನ್ ವೋಟರ್ ಎಲ್ಲ ಒಂದು ಓಟ್ ಹಾಕಿ ಹೋಗ್ತಾನೆ ನಾವು.
ಅವನು ಕರ್ಕೊಂಡ್ಬಂದು ಓಟ್ ಹಾಕ್ಸ್ತಾರೆ.
ಹೌದು.
ಹೊರ ಊರಿನಲ್ಲಿ ಜಾಸ್ತಿ ಇದ್ದರೆ ಕರ್ಕೊಂಡು ಓಟ್ ಹಾಕ್ಸ್ತಾರೆ ವೋಟರ್ ಆದ್ರೆ.
ಹೌದು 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 ಹೌದು, ಬಸ್ ಮಾಡಿ ಕರ್ಕೊಂಡ್ ಬರ್ತಾರೆ.
ಎಲ್ಲ ಮಾಡಿ ಕರ್ಕೊಂಡು ಪ್ರತಿಯೊಬ್ಬರು ಕೇಳಿದ್ರೆ ಅವನು ಗೊತ್ತಿತ್ತು, ಅವನು ಇಂಥ ವೋಟರ್ ಇಂತಲ್ಲಿದ್ದಾನೆ ಗೊತ್ತಿತ್ತು. ಪ್ರತಿ ಟಿಕ್ ಹಾಕ್ತಾರೆ, ಬಂದು ಏನೋ ಹೋಗಿದ್ದಾನ ಅಂತ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಯಾವುದೊಂದಕ್ಕೆ ಸಕ್ಸಸ್ ಆಗಬೇಕಿದ್ರೆ ನೀವು ಒಂದು ಯೋಚನೆ ಹಾಕಬೇಕು, ಹೇಗೆ ಸಕ್ಸಸ್ ಆಗ್ತದೆ ಅಂತ. ಇದಕ್ಕೆ ಕಾರಣ ಅಂತ ಡೇಟಾ, ಯಾರು ವೋಟರ್, ಯಾರ ಮಗ, ಎಷ್ಟು ವಯಸ್ಸು, ಅವನು ಯಾವ ಪಕ್ಷ, ಯಾವ ಜಾತಿ ಎಲ್ಲ ಗೊತ್ತಿರ್ತದೆ ಇವರಿಗೆ.
ಹೌದು.
ಒಟ್ಟು ಕರೆಯುವಾಗ ಎಷ್ಟು ತಿಳ್ಕೊಂಡಿರ್ತಾರೆ. ಸುಮ್ಮನೆ ಬ್ಲೈಂಡ್ ಆಗಿ ಯಾರು ಕರ್ಕೊಂಡ್ಬರೋದಿಲ್ಲ ಅವರು. ಅಂದ್ರೆ ಅಷ್ಟು ನಾಲೆಜ್ ಪಂಚಾಯತ್ ಒಳಗೆ ಎಲ್ರಿಗೂ ಇರ್ತದೆ. ಇದನ್ನು ನೀವು ಈ ಮಾಹಿತಿ ಕನ್ವರ್ಟ್ ಮಾಡಿ ಸ್ವಲ್ಪ, ಮಾಹಿತಿ ಮತ್ತೆ ಅಭಿವೃದ್ಧಿ ಕನ್ವರ್ಟ್ ಮಾಡಿ. ಅದೇ ಹೇಳುದು ನಾನು, ಗಾಂಧಿ ಹೇಳಿದ್ದು ಇದನ್ನು. ದೇಶ ಸ್ವಾತಂತ್ರ್ಯ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಅವನಿಗೆ ಮಾಹಿತಿ, ಸೇವೆ, ಸರ್ವಿಸ್ ಸಿಕ್ಕಿದ್ರೆ ಅವನು ಅಭಿವೃದ್ಧಿ ಆಗ್ತಾನೆ, ಅವನು ಸ್ಟ್ರಾಂಗ್ ಆಗ್ತಾನೆ. ಅವನ ಅಭಿವೃದ್ಧಿ ಆದ ದೇಶ ಊರ ಅಭಿವೃದ್ಧಿ ಆಗ್ತದೆ, ಅಲ್ಲೇ ಆರ್ಥಿಕವಾಗಿ ಬದ್ಧ ಆಗ್ತದೆ, ಎಲ್ಲ ಗುಡಿಕಾರಲ್ಲಿ ಬೇಕಾದಲ್ಲಿ ಅಲ್ಲೇ ಪ್ರಾರಂಭ ಆಗ್ತದೆ, ಅಲ್ಲೇ ವಸ್ತುಗಳು ಸಿಗ್ತವೆ. ಹೊರ ಊರಿಂದ ಬರುವ ವಸ್ತುಗಳಿಗಿಂತ ನೀವು ಎಷ್ಟು ವಸ್ತು ಅಲ್ಲಿ ಉತ್ಪಾದನೆ ಮಾಡ್ತೀರ ಅಲ್ಲೇ ಉತ್ಪಾದನೆ ಆಗ್ತದೆ. ನಿಮ್ಮನ್ನ ಮಾಡ್ಲಿಕ್ಕೆ ಆಗ್ತದಾ? ನಿಮ್ಮ ಉತ್ಪನ್ನ ಆಗ್ತದೆ, ನಿಮ್ಮ ಮತ್ತೆ ಹೊರ ಕೊಡ್ತೀರಾ? ಹಾಗೆ ಇದು ಚಿಂತನೆಯನ್ನು ಮಾಡೋದು ಒಳ್ಳೆ ಸಕಾಲದ. ಹಾಗೆ ಒಂದು SVT ಕಾಳಮನೆಗೆ ಹೇಳಿದ ಮಾತು ನೆನ್ಕೊಂಡಿಕೊಳ್ಳಿ, ಪ್ರತಿ ಮನೆಯವರೆಲ್ಲ ಪ್ರತಿ ಮನೆ ಊರು ಇದ್ದಂತ ಕೇಳಿಕೆ ಜನಪ್ರತಿನಿಧಿ ಕೇಳಿ ಸಾಕು, ಇವ್ರು ಕೂತಲ್ಲಿ ಸಿಗ್ತದೆ ಅವರಿಗೆ. ಅವ್ರಿಗೆ ಗೊತ್ತಿದೆ ಅವರ ಮನೆ ಯಾರು ಇಲ್ಲಿ ಇದ್ದಾನೆ ಅಂತ. ಅಷ್ಟು ಮಾಹಿತಿ ಎಲ್ಲರದ್ದಿದೆ. ಒಂದು ಟೀಮ್ ಕಳ್ತಾರೆ ಅಲ್ಲಿ ಓಟಿಗೆ ಬಿಜೆಪಿ ಕಾಂಗ್ರೆಸ್ ಪಕ್ಷದವರ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಹೇಳಿದ್ರೆ ಅವರು ಎಲ್ಲ ಹೇಳ್ತಾರೆ, ನಂಬರ್ಗಳು ಕೇಳಿದ್ರೆ ಹೇಳ್ತಾರೆ. ಇದು ಅಂದ್ರೆ ಡಾಟಾ ಸಂಗ್ರಹ ಬಹಳ ಮುಖ್ಯ ಆಗ್ತದೆ. ಪರವನವರು ಬೇಕೇ ಬೇಕು, ಅವರ ಪರಿಚಯ ಬೇಕು, ಅವರ ಫೋನ್ ನಂಬರ್ ಬೇಕು, ಅವರ ಇನ್ವಾಲ್ವ್ಮೆಂಟ್ ಬೇಕು, ಲಿಂಕ್ ಬೇಕು. ಯಾಕೆಂದ್ರೆ ಇಡೀ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಆಗುದೇ ಪರ ಊರಿನ ಜಾಲ್ಸೂರಿನವರ ಲಿಂಕ್ನಿಂದ. ಬಹಳ ಗಂಭೀರ ಆಗ್ತದೆ. ಪರವನ್ನು ಎಲ್ಲಿ ಬೇಕಾದ್ರೆ ಇರಲಿ, ಜಗತ್ತಲ್ಲಿರುವ ಎಲ್ಲ ಜಾಲ್ಸೂರಿನವರನ್ನ ತಲುಪಲಿಕ್ಕೆ ನಿಮಗೆ ಸಾಧ್ಯ ಆದ್ರೆ, ರೀಚ್ ಆಗ್ಲಿಕ್ಕೆ ಸಾಧ್ಯ ಆದ್ರೆ ಅಭಿವೃದ್ಧಿ ಬಹಳ ಸುಲಭ. ಯಾಕೆಂದ್ರೆ ಪರವೂರಿದ್ದರೆ ನಮ್ಮ ಊರಿನ ಬಗ್ಗೆ ಚಿಂತೆ ಇರ್ತದೆ. ನಮ್ಮ ತಾಯಿ ತಂದೆ ಇದ್ದಾರೆ ಅಲ್ಲಿ ಊರಲ್ಲಿ, ಅಲ್ಲಿಗೆ ಆಸ್ಪತ್ರೆ ಬೇಕು, ಅವ್ರ ಕಾಯಿಲೆ ಬಂದಾಗ ಅವ್ರಿಗೆ ಶಾಲೆ ಬೇಕು ಮಕ್ಕಳಿಗೆ, ಅದು ಯೋಚನೆ ಇರ್ತದೆ. ಅದು ಈ ಯೋಚನೆ ಯಾಕಂದ್ರೆ ಪರವೂರು ಇರ್ತಾರೆ, ಅವರಿಗೆ ಅಲ್ಲಿ ಊರ ನೋಡ್ತಾರೆ, ನಮ್ಮ ಊರು ಇಷ್ಟ, ಅಲ್ಲಿ ಬೇರೆ ಬಾಂಬೆಲಿ ಚೆನ್ನಾಗಿದ್ದೇವೆ, ಅಮೆರಿಕಲ್ಲಿದ್ದೇವೆ, ಅಲ್ಲಿ ಇದೆಲ್ಲ ವ್ಯವಸ್ಥೆಗಳಿದೆ, ನಮ್ಮ ಊರಿಗೆ ಬರಬೇಕು, ಚಿಂತನೆ ತುಂಬಾ ಬರ್ತದೆ. ಅದಕ್ಕೆ ವ್ಯವಸ್ಥೆಗಳಿರ್ತಾರೆ. ನಮಗೆ ಜಾಸ್ತಿ ಇದ್ದವರಿಗೆ ದಿನನಿತ್ಯ ಇದ್ದವರಿಗೆ ಅದು ಕಾಣದೇ ಇರ್ಬೋದು, ಹೊರಗಿನವರಿಗೆ ಸೌಕರ್ಯ ಕಾಣ್ತದೆ. ಅವರ ಕಣ್ಣಿಗೆ ಕಂಡದನ್ನು ಅವ್ರು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗ್ತದೆ. ನಾವು ಕಾಣದೇ ಇದ್ರೆ ಅನ್ನೋದು ಕಾಣುದಿಲ್ಲ, ಮನಸ್ಸು ಕಂಡ್ರೆ ಅದು ಕಾಣ್ತದೆ. ಹಾಗೆ ಜಾಲ್ಸೂರಿನ ಅಭಿವೃದ್ಧಿ ಆಗ್ಬೇಕಿದ್ರೆ ಜಾಲ್ಸೂರಿನ ಹೊರಗಿದ್ದವರ ಪಾತ್ರ ಬಹಳ ಮುಖ್ಯ. ಅವರ ಚಿಂತನೆಗಳು ಹರಡಬೇಕು. ಹಾಗೆ ಅವರ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಹೇಗೆ ಪ್ರಯತ್ನ ಮಾಡುವುದು ಅಂತ ನಾನು ಮೀಟಿಂಗ್ ನೋಡಿ ಎಲ್ಲರೂ ಇನ್ವಾಲ್ವ್ ಆದರೆ ಒಂದು ತಿಂಗಳು ಹಾಗೆ ಇನ್ವಾಲ್ವ್ ಆದಾಗ ಅವರಿಗೆ ಆರ್ಥಿಕ ಕ್ರೋಢೀಕರಣ ಬರ್ಬೋದು, ವಿಡಿಯೋ ಬರ್ಬೋದು, ಫೋಟೋ ಬರ್ಬೋದು, ಈವನ್ ಬ್ಯಾಂಗ್ಳೂರಲ್ಲಿ ಮಂಗಳೂರು ಇದ್ದವರಿಂದ ಅವರ ಸರ್ಕಾರದ ಯೋಜನೆ ಬರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ ತರ್ಬೋದು, ವರ್ಲ್ಡ್ ಬ್ಯಾಂಕ್ ಯೋಜನೆ ತರ್ಬೋದು. ಇವತ್ತು ನೀರಿನ ವಿಷಯಕ್ಕೆ ವರ್ಲ್ಡ್ ಬ್ಯಾಂಕ್ ಯೋಜನೆ ಕೊಡ್ತದೆ, ಕೃಷಿಗೆ ಯಾವುದೋ ಜಗತ್ತು ಕೊಡ್ತದೆ, ಶುದ್ಧೀಕರಣಕ್ಕೆ ಯಾವುದೋ ಜಗತ್ತು ಕೊಡ್ತದೆ, ಬೇರೆ ವಿಭಾಗಗಳು ಕೊಡ್ತದೆ. ಜಗತ್ತೇ ಇವತ್ತು ಒಂದು ವಿಲೇಜ್. ಜಗತ್ತಿನ ಮೂಲದಿಂದ ಜಾಸು ನಮಗೆ ಅಭಿವೃದ್ಧಿಗೆ ಚಿಂತನೆ ಮಾಡಿದ್ರೆ ಜಗತ್ತಿನ ಎಷ್ಟು ಹಣ ಇದೆ ಅದು ತರ್ಲಿಕ್ಕೆ ಆಗ್ತದೆ. ಆ ಮೂಲಗಳಿಗೆ ಜಗತ್ತಿದೆ. ಹಸುರೀಕರಣ ಅಂತ ಮಾಡಿ ಜಾಸೂರಿನ ಪ್ರತಿ ಮನೆಯಲ್ಲಿ ಗಿಡ ನೆಡಬೇಕು, ರೋಡ್ ಸೈಡ್ ಮಾಡಬೇಕು, ಎಲ್ಲರೂ ಗಿಡ ನೆಡಬೇಕು, ಅದು ಹಸಿರೀಕರಣ ಆಗ್ಬೇಕು, ಅದು ಗ್ರೀನ್ ಎನರ್ಜಿ ಬರ್ತದೆ. ಗ್ರೀನ್ ಎನರ್ಜಿ ಜಗತ್ತೇ ಗ್ರೀನ್ ಎನರ್ಜಿ ಕೊಡ್ತದೆ. ಈಗ ಜಾಸ್ತಿ ಇಡೀ ಗ್ರೀನ್ ಹಸಿರು ಮಯ ಮಾಡುವುದು. ಹಸಿರು ಮಯ ಅಂದ್ರೆ ಬರೀ ಹುಲ್ಲಿನಲ್ಲಿ ಅಲ್ಲ, ಅಲ್ಲಿ ಹಣ್ಣಿನ ಗಿಡಗಳ, ಹೂವಿನ ಗಿಡಗಳ, ಅಲ್ಲಿ ಬೆಳೆಯುವಂಥದ್ದೆಲ್ಲ ಫಲವತ್ತಾಗುವಂಥದ್ದು ಹಸಿರು ಮಯ. ಇಲ್ಲಿ ಹೋದ್ರೆ ಗ್ರೀನೇ, ನಿಮಗೆ ನೆಲ ಕಾಣಲಿಕ್ಕೆ, ನೆಲ ಕಾಣದ್ರೆ ನಿಮಗೆ ಮಳೆ ಬಿದ್ದಾಗ ನೀರು ಮಣ್ಣು ಹರಿದು ಹೋಗುದಿಲ್ಲ. ಮಣ್ಣು ಈಗ ಮಳೆ ಬಿದ್ದಾಗ ಜಾಸ್ತಿ ಮಣ್ಣು ಹೇಗೆ ಅದು ನೀರು ಎಲ್ಲಿ ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಯ್ತು. ಇದು ಕೆಂಪು. ಯಾವುದೇ ಅಮೆರಿಕ ಅಥವಾ ಜಪಾನ್ ಅಂತ ದೇಶದಲ್ಲಿ ನಿಮ್ಮ ಮಣ್ಣಲ್ಲಿ ಮಳೆ ಬಿದ್ದ ನೀರು ಹರಿದು ಹೋಗಿದ್ರೆ ಮಣ್ಣೇ ಇರುವುದಿಲ್ಲ. ಇದು ಫಲವತ್ತಾದ ಮಣ್ಣು ನಮ್ಮ ಮೇಲೆ ಇರುವಂತದ್ದು. ಇದು ಅಲ್ಲಿಗೆ ಒಳಗೆ ಹೋಗ್ಲಿಕ್ಕೆ ಇಲ್ಲ. ಅಲ್ಲಿ ಕಟ್ಟಿ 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 ನೀರು ಹೋಗುದು, ಕಟ್ಟಿ ಹಾರು ನೀರು ನಿಂತಿರ್ತದೆ, ನಿಂತು ಮೇಲೆ ಅಮಲ್ತದೆ, ಆಮೇಲೆ ಮೇಲೆ ನೀರು ಹೋಗ್ತದೆ. ಭೂಮಿ ಆಕಾಶದಿಂದ ಬಿದ್ದ ನೀರು ಹಾಗೆ ಹರಿದು ಹೋಗ್ಲಿಕ್ಕೆ ಇಲ್ಲ, ಕೊಚ್ಚಿಕೊಂಡು ಹೋಗ್ಲಿಕ್ಕೆ ಇಲ್ಲ. ಅದನ್ನು ಅಲ್ಲೇ ನಿಲ್ಲಿಸುವ ಹಾಗೆ ಮಾಡಿ ಹೋಗಿ ಮಾಡಿ ಇದ್ರೂ ಕೂಡ ನಮ್ಮ ಭೂಮಿ ಯಾವುದೇ ಫಲವತ್ತನ ಎತ್ಕೊಂಡು ಹೋಗ್ಲಿಕ್ಕಿಲ್ಲ. ಹಾಗೆ ಮಾಡ್ಬೇಕು, ಏನಾಗ್ಬೇಕು, ಇಡೀ ಗ್ರೀನ್ ಆಗ್ಲಿ. ನೀವು ಗಾರ್ಡನ್ ನೋಡ್ತೀರಿ ಯಾವ್ದಲ್ಲಿ, ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಅಥವಾ ಬೇರೆ ಗ್ರೌಂಡ್ ಅಲ್ಲಿ ಗ್ರೀನರಿ ಇರ್ತದೆ. ಅಥವಾ ನಿಮ್ಮ ಮನೇಲಿ ಗಾರ್ಡನ್ ಮಾಡಿದ್ರಿ, ಅಲ್ಲಿ ಬಿದ್ದ ನೀರೇ ಕಾಣ್ತದೆ, ಸ್ಪರ್ಧಕದಾಗಿರ್ತದೆ.
ಹೌದೌದು, ಅದು ಹುಲ್ಲಿನ ಮೇಲೆ ಬೀಳುವ ಹಾಗೆ ಮಾಡುದು, ಹಸಿರಲ್ಲಿ ಹರಿಯುವ ಹಾಗೆ ಮಾಡುದು.
ಅದೆಲ್ಲ ಯಾರಿಗೆ ಒಂದು ನೀರಿನ ಗ್ರೀನ್ ಬಿದ್ದು ಆ ಮಳೆ ಬಿದ್ದು ಅದು ಅಲ್ಲಿ ತೆಗ್ದು ಇಳಿದು ನೀರೊಳಗೆ ಹೋಗಿ ಮಣ್ಣು ಹರಿದು ಹರಿದು ಜಾಸ್ತಿ ಅದು ನೀರೊಳಗೆ ಹೋಗುವಂಥದ್ದು. ಈಗ ಈ ತರ ಮಾಡ್ಲಿಕ್ಕೆ ಕಾಸು ಹೇಗೆ ಮಾಡುವುದು? ಅಲ್ಲಿ ಬಿದ್ದ ಮಳೆ ನೀರನ್ನು ಶೇಖರಣೆ ಮಾಡುವುದು, ಮಳೆ ಕೊಯ್ಲು ಮಾಡಿ ನೀರು ಬೇಕಾದ್ರೆ ಸಂಗ್ರಹ ಮಾಡುವುದು, ಸಂಪ್ ಮಾಡುವುದು, ಅವರಿಗೆ ಕೊರತೆ ಜಾಸ್ತಿ ಎಷ್ಟು ನೀರನ್ನು ಶೇಖರಣೆ ಮಾಡಿರುವುದು, ನೀರು ಅವ್ರಿಗೆ ಸೇಲ್ ಮಾಡುವುದು ಯಾರಿಗೆ ಬೇಕಾದ್ರೆ ಪೆಟ್ರೋಲ್ ಬಂಕ್ ಅಲ್ಲಿ ಮಾಡಿದಾಗ. ನಾಳೆ ನೀರು ಶುದ್ಧ ನೀರು ಬೇಕು, ಜಾಸ್ತಿ ಬಂದು ಸಿಗ್ತದೆ. ಶುದ್ಧ ನೀರು ಟ್ಯಾಂಕ್ ಮಾಡಿ, ಮಳೆ ನೀರು ಶುದ್ಧ ನೀರು ಎಷ್ಟು ಬೇಕಾದ್ರೆ ಟ್ಯಾಂಕ್ ಮಾಡಿ ಜಾಸ್ತಿ ಶೇಖರಣೆ ಮಾಡುದು. ಮುಂದೆ ಈಗ ಹೈಡ್ರೋಜನ್ ಈಗ ರೈಲುಗಳು ಬರ್ತಾ ಇದೆ. ಹೈಡ್ರೋಜನ್ ಬಂದಾಗ ಎಲ್ಲರೂ ಪುಣ್ಯಕ್ಕೆ ಹೈಡ್ರೋಜನ್ ಇಲ್ಲಿಗೆ ಬಂದ್ರೆ ನೀರು ಮಾರಿ ದುಡ್ಡು ಮಾಡ್ಬೋದು. ಅಷ್ಟು ನೀರಿದೆ ನಮ್ಮಲ್ಲಿ. ಅದು ನಾನು ಹೇಗೆ ಒಂದು ಸವಲತ್ತಿರುವುದನ್ನ ಬೇರೆ ಬೇರೆ ರೂಪದಲ್ಲಿ ಆಲೋಚನೆ ಮಾಡಬೇಕು. ಪತ್ರಿಕೆ ನೀವು ಮಾಧ್ಯಮ ಒಳ್ಳೆ ಕೆಲಸ ಮಾಡ್ತೀರಿ. ಹಾಗೆ ಇನ್ನೊಂದು ವಿಚಾರ ನಾನು ಫಸ್ಟ್ ಹೇಳಿದ್ರು, ಇಲ್ಲಿ ಎಲ್ಲೋ ಬರಲಿ ನಿಮ್ಮಲ್ಲಿ ಬಿಟ್ಟೋದ ವಿಚಾರ. ಒಂದು, ಪ್ರತಿ ಮನೆಗೆ ಯಾವುದೇ ಅಭಿವೃದ್ಧಿ ಆಗುದ್ರೆ ಲಿಂಕ್ ಬೇಕು. ಯಾವ್ದು ಲಿಂಕ್ ಮಾಡ್ತೀರಿ? ಒಂದನೇ ಬಳ್ಳಿ ಕಟ್ಟಬೇಕು. ಇದು ದಾರಿಯಲ್ಲಿ ಕೈ ಕೊಟ್ಟದ್ರಿಂದ ಹಾಗೆ ಮೊನ್ನೆ ಸ್ವಾತಂತ್ರ್ಯಕ್ಕೆ ಗಣರಾಜ್ಯೋತ್ಸವಕ್ಕೆ ಎಲ್ಲರೂ ಕೈ ಕಟ್ಟಿ ಮಾಡಿದ್ರು, ಎಲ್ಲರೂ ಮುಟ್ಲಿಕ್ಕೆ ದಾರಿ ಉದ್ದಕ್ಕೆ ನಿಂತಿರಿ ಅಲ್ವಾ?
ಗಣರಾಜ್ಯೋತ್ಸವ ಎಲ್ಲ ದಾರಿ ಉದ್ದಕ್ಕೆ ನಿಂತು ಕೈ ಕೊಟ್ಟು ಪ್ರಜಾಪ್ರಭುತ್ವ ದಿನ ಆಚರಣೆ ಮಾಡಿದ್ರು.
ಹೌದೌದು.
ಈಗ ನಾನು ಹೇಳಿದ್ರೆ ಜಾಸೂರಿನ ಪ್ರತಿಯೊಬ್ಬ ಮನೆಗೆ ಲಿಂಕ್ ಆದ್ರೆ ಹೇಗೆ? ಒಂದು ಮಾಧ್ಯಮ ಲಿಂಕ್ ಇದೆ ಪ್ರತಿ ಮನೆಗೆ. ಯಾವುದೇ ಮಾಧ್ಯಮ ಇದೆ, ನಾವು ಓದುಗಾಗ ಅವನಿಗೆ ರೀಚ್ ಆಗುವ ವ್ಯವಸ್ಥೆ ಮಾಡುದು. ಓದುಗನಿಗೆ ಬೇರೆ ಪತ್ರಿಕೆ, ಅವನಿಗೆ ಓದುಗನಾದರೆ ಆಗ ನಮ್ಮಲ್ಲಿ ಮಾಧ್ಯಮ ಪತ್ರಿಕೆ, ಸುದ್ದಿ ಪತ್ರಿಕೆ ನಾವು ಆಗ್ತೇವೆ. ಪ್ರತಿಯೊಬ್ಬನಿಗೆ ಒಂದು ಪತ್ರಿಕೆಯ ಲೈಬ್ರರಿ ಪುಸ್ತಕವ ಬೇರೆ ಪುಸ್ತಕಕ್ಕೆ ಓದುಗರಾಗಬೇಕು. ಒಳ್ಳೆಯ ಓದುವ ಕಲ್ಚರ್ ಅನ್ನು ಬೆಳೆಸಿ ಎಲ್ಲರೂ ಪತ್ರಿಕೆ ಓದುವಾಗೆ ಅಥವಾ ಬೇರೆ ಮ್ಯಾಗಝಿನ್ ತರಿಸುವಾಗೆ ಆ ಮೂಲಕ ಪ್ರತಿಯೊಬ್ಬ ಓದುಗಾದ್ರೆ ಅವನು ಮಾಧ್ಯಮ ರೀಚ್ ಆಗ್ತದೆ. ಪ್ರತಿಯೊಬ್ಬನಿಗೆ ಕನೆಕ್ಟ್ ಇಂಟರ್ನೆಟ್ ಇದೆ, ಎಲ್ಲರಿಗೂ ಇಂಟರ್ನೆಟ್ ಇದೆ. ಇಂಟರ್ನೆಟ್ ಇಲ್ಲ ಮನುಷ್ಯನೇ ಇಲ್ಲ, ಫೋನ್ ಇಲ್ಲದ ಇಲ್ಲವೇ ಇಲ್ಲ. ಫೋನ್ ನಲ್ಲಿದೆ ಇಂಟರ್ನೆಟ್ ಇದೆ, ಅದನ್ನು ಯಾಕೆ ನೀವು ಲಿಂಕ್ ಆಗಿ ತಗೊಂಡು ಪ್ರತಿಯೊಬ್ಬರಿಗೆ ರೀಚ್ ಆಗಬಾರ್ದು? ನೀವು ಜಾಸ್ತಿ ಯಾಕೆ ಅನೌನ್ಸ್ ಮಾಡುದು? ಜಾಸ್ತಿ ಪ್ರತಿ ಮನೆಯವರಿಗೆ ಫೋನ್ ಇದೆ, ಅವರಿಗೆಲ್ಲ ನಾವು ಲಿಂಕ್ ಇದೆ. ಸುದ್ದಿ ಮಾಧ್ಯಮದಲ್ಲಿ ಪ್ರತಿ ಮನೆಯವನ್ನ ಲಿಂಕ್ ಇದೆ, ಪ್ರತಿಯೊಂದು ಫೋನ್ ಯಾರಲ್ಲಿದೆ ಅವರ ಲಿಂಕ್ ಇದೆ. ನಾವು ಇವತ್ತು ಒಂದು ಕ್ಷಣ ಮಾತ್ರದಲ್ಲಿ ಜಾಸ್ತಿ ಎಲ್ಲ ಮನೆಗೆ ಲಿಂಕ್ ಕಳಿಸಬಲ್ಲೆವು, ಮನೆ ಮನೆ ಮುಟ್ಟಿಸಬಲ್ಲೆವು.
ಹೌದೌದು,
ಆಗ ನಾನು ನಮಗೆ ಅಂತ ಹೇಳುದಿಲ್ಲ, ಒಂದು ವ್ಯಾಪಾರಿಗೆ, ಒಂದು ಕ್ರೈಸಿಸ್ಗೆ, ಒಂದು ಅಭಿವೃದ್ಧಿಗೆ, ಸರ್ಕಾರದ ಯೋಜನೆ ಇರ್ಬೋದು, ಏನೇ ಒಂದು ಸುದ್ದಿಯಲ್ಲಿ ಕೊಡ್ತೇವೆ ನಮ್ಮ ಮಾಧ್ಯಮದಲ್ಲಿ. ನಮ್ಮ ಹತ್ರ ಲಿಂಕ್ ಇದೆ, ನಾವು ಪ್ರತಿ ಮನೆ ಮನೆಗೆ ಇವತ್ತು ಮುಟ್ಟಿಸಬಲ್ಲೆವು. ನಾಳೆ ಬೆಳಿಗ್ಗೆ ರೆಡಿ, ಎಲ್ಲರ ಮನಸ್ಸಿದೆ. ನಾಳೆ ಒಂದು ಕಟಾಸ್ಟ್ರಫಿ ಆಯ್ತು, ಎಲ್ಲರೂ ಇವ್ಯಾಕ್ಯೂ ಮಾಡ್ಬೇಕಂತ ಇತ್ತು, ಅಥವಾ ಎಲ್ಲರೂ ಬರೋ ಸೇರ್ಬೇಕು, ಸೇರ್ಬೇಕಾದ್ರೆ ಏನಾಗಬೇಕು? ಎಲ್ಲರ ಮನೆ ಲಿಂಕ್ ಬೇಕು.
ಹೌದು.
ಈಗ ಮೊದಲಿಲ್ಲ, ಈಗ ಲಿಂಕ್ ಇದೆ. ನೀವು ಈಗ ಶೇರ್ ಮಾಡಿ, ಇಂಥ ವಿಷಯ ಇದೆ, ಇಂಥ ವಿಷಯ ಬನ್ನಿ ಸೇರಿ, ಇಡೀ ಜಾಸ್ತಿ ಸೇರ್ಬೋದು. ಪರವಾಗಿದ್ದರೆ ಗೊತ್ತಾಗ್ತದೆ. ಜಾಸ್ತಿ ಏನು ಬೇಕು ಅಂತ ಹೇಳುದನ್ನು ಕ್ಷಣ ಮಾತಲ್ಲಿ ಮುಟ್ಟಿಸುವ ಶಕ್ತಿ ನಮ್ಮ ಹತ್ರ ಮಾಧ್ಯಮದಲ್ಲಿ ಇದೆ.
ಹೌದು.
ಮಾಧ್ಯಮ ಉಪಯೋಗ ಮಾಡಿ, ನೀವು ಮಾಧ್ಯಮ ಮಾಡಿ, ಪತ್ರಿಕೆ ಓದುವಾಗೆ ಮಾಡಿ, ರೀಚ್ ಆಗುವಾಗ ಮಾಡಿ, ಅವರೆಲ್ಲ ಕಡೆ ಮಾಧ್ಯಮ ಪತ್ರಿಕೆ ನೀವು ಓದ್ಲಿಕ್ಕೆ ವಿವರ ಆಗ್ತದೆ, ಅವರಿಗೆ ಮಾಹಿತಿ ಸಿಗ್ತದೆ, ವಿಚಾರ ಸಿಗ್ತದೆ. ಮುಟ್ಟು ಮಾಡಿ, ಪ್ರತಿ ಮನೆಗೆ ಪತ್ರಿಕೆ ಹೋಗುವಾಗ ಮಾಡಿ, ಕೊಡುಗೆ ಕೊಡುವಾಗ ಮಾಡಿ, ಕೊಡುಗೆ ಕೊಟ್ಟು ಪತ್ರಿಕೆ ಮುಟ್ಟಿ ಒಂದು 200-300 ರೂಪಾಯಿ ಕೊಡುಗೆ ಕೊಡುದು ಯಾರಿಗೂ ಇದಾಗುದಿಲ್ಲ. ಅವನ ಲೆಕ್ಕದಲ್ಲಿ ಒಂದು ಕೊಡುಗೆ ಮಾಡಿ, ಅದರ ವಿಚಾರ ಈಗ ಮುಟ್ಲಿಕ್ಕೆ ಅದು ಜಾಸ್ತಿ ನಾವು ವ್ಯಾಪಾರಿಗಳಿಗೆ ಹೇಳ್ಬೋದು, ಪಂಚಾಯತ್ನವರಿಗೆ ಹೇಳ್ಬೋದು. ಯಾಕೆ ಪಂಚಾಯತ್ ಮೀಟಿಂಗ್ ಎಲ್ರಿಗೂ ಮುಟ್ತದೆ, ಸೊಸೈಟಿ ಹೇಳ್ಬೋದು, ನೀವು ಕೊಡುಗೆ ಕೊಡಿ ಕೆಲವು ಕಡೆಗೆ, ಯಾಕಂದ್ರೆ ಸೊಸೈಟಿ ಮೀಟಿಂಗ್ ಬಿಡ್ತದೆ. ಅಭಿವೃದ್ಧಿ, ಅವ್ರು ಮಾಡಿದ ಅಭಿವೃದ್ಧಿ ವಿಷಯಗಳ ಚರ್ಚೆಗಳು ರೂಮಿನ ಒಳಗೆ ಇರುವುದಕ್ಕಿಂತ ಹೊರಗೆ ಬಂದು ಮುಟ್ತದೆ, ಪತ್ರಿಕೆಯಲ್ಲಿ ಬರ್ತದೆ. ಸೊ ಯಾವುದೇ ಮಾಧ್ಯಮ ನೀವು ಕೊಟ್ಟರೆ ಅದರ ಮೂಲಕ ಪ್ರತಿ ಮನೆ ಮುಟ್ಟಲಿಕ್ಕಾಗ್ತದೆ. ಹಾಗೆ ಒಂದು ಮಾಧ್ಯಮ ಪತ್ರಿಕೆಯನ್ನು ಮಾಡಿ, ಚಾನಲ್ ಮೂಲಕ ಪ್ರತಿಯೊಂದು ಲಿಂಕ್ ತಕೊಳ್ಳಿ ಮೊಬೈಲ್ ಅಲ್ಲಿ, ಪರವನ್ನ ಪ್ರತಿ ಮನೆ ಪರವಲ್ಲಿದ್ದ ಅವನ ಲಿಂಕ್ ತಕೊಳ್ಳಿ. ಹಾಗೆ ನೀವು ಏನ್ ಹೇಳ್ಬೋದು ಅಂದ್ರೆ, ಜಾಸ್ತಿ ಪ್ರತಿಯೊಂದು ಮನೆಯನ್ನ ಸುದ್ದಿ ಮಾಧ್ಯಮ ಮುಟ್ತದೆ, ತಲುಪ್ತದೆ. ಆಗ ನೀವು ಯಾರ ವ್ಯಾಪಾರಿಗೆ ಹೇಳ್ಬೋದು, ರಾಜ್ಯಕ್ಕೆ ಹೇಳ್ಬೋದು, ಇಂಡಸ್ಟ್ರಿಗಳಿಗೆ ಹೇಳ್ಬೋದು, ಜಗತ್ತಿಗೆ ಹೇಳ್ಬೋದು. ನೀವು ಸುದ್ದಿಯನ್ನು ತಲುಪಿದ್ರೆ ಜಾಸ್ತಿ ಪ್ರತಿ ಮನೆಗೆ ನೀವು ಹೇಳಿದ್ದು ಮುಟ್ತದೆ, ಅದು ಕಾರ್ಯರೂಪಕ್ಕೆ ಬರ್ತದೆ. ಅದನ್ನು ತರಲಿಕ್ಕೆ ಮಾಹಿತಿ ಇದೆ, ಅದು ಕಾರ್ಯರೂಪದ ಯಶಸ್ವಿ ಆಗಲಿಕ್ಕೆ ಸಿಸ್ಟಮ್ ಇದೆ. ಮಾಹಿತಿ ಒಂದು ಅದನ್ನು ಕಂಟಿನ್ಯೂ ಮಾಡಬೇಕಿದೆ. ಅರಿವು, ಅರಿವಿನಲ್ಲಿ ಕೂಡ ನಾವು ವಿಧಾನ. ಅರಿವು ಅಂದ್ರೆ ಕೃಷಿಯನ್ನು ಮಾಡುದು, ಉದ್ಧಾರ ಮಾಡುದು ಹೇಗೆ, ಅವನಿಗೆ ಬೇರೆ ಉದ್ಯಮ ಮಾಡ್ಲಿಕ್ಕೆ ಏನು ಮಾಡುದು, ಆರೋಗ್ಯಕ್ಕೆ ಏನು ಮಾಹಿತಿ ಬೇಕು, ಈ ಅರಿವಿನಲ್ಲಿ ಅವನಿಗೆಲ್ಲ ಬೇಕಾದ ಮಾಹಿತಿಯನ್ನು ಕೊಡುವ ವ್ಯವಸ್ಥೆ ಇದೆ.
ಅದಕ್ಕೆ ಜಾಲ್ಸೂರಿಗೆ ಒಂದು ಅರಿವು ಕೇಂದ್ರ ಆಗ್ಬೇಕು. ಆ ಮಾಹಿತಿಯನ್ನು ಕೊಡ್ಲಿಕ್ಕೆ ಬೇಕಾದ್ರೆ ಕೊಡ್ಲಿಕ್ಕೆ ಒಂದು ಕೇಂದ್ರ ಬೇಕು. ಇದು ಬಹಳ ಮುಖ್ಯ ಆಗ್ತದೆ. ಜಾಲ್ಸೂರು ಅಭಿವೃದ್ಧಿ ಒಂದು ಜಾಗ ಬೇಕು. ಎಲ್ಲ ಕಡೆ ಕೊಡುದಿಲ್ಲಿ ತಗೊಳುದಿಲ್ಲ, ಯಾವ ಮಾಹಿತಿ ಸಿಗುವಂತ ಜಾಗ, ಕೊಡುವಂತ ಜಾಗ, ಅವರ ಮುಖಾಂತರ ನಾವು ಕೊಡ್ಲಿಕ್ಕೆ ಆಗ್ತದೆ. ನಾವೆಲ್ಲರೂ ಹಂಚಿಕೊಂಡಿರ್ಲಿಕ್ಕೆ ಆಗುದಿಲ್ಲ. ನೀವೆಲ್ಲರೂ ಕೇಳಿ ಒಂದು ಅರಿವು ಕೇಂದ್ರಕ್ಕೆ ಕೊಡಿ. ಅರಿವು ಕೇಂದ್ರ ಅದು ಯಾರಿಗೆ ಬೇಕು ಹೋಗಲಿ, ಯಾರಿಗೆ ನೀವು ಸ್ವೀಕಾರ ಆಗಲಿ, ಅದು ಅಭಿವೃದ್ಧಿ ಪಥ. ಅದು ವ್ಯಾಪಾರ ಇರ್ಬೋದು, ಕೃಷಿ ಇರ್ಬೋದು, ಉದ್ಯಮ ಇರ್ಬೋದು, ಅಥವಾ ಸೇವೆ ಇರ್ಬೋದು. ಹೀಗೆ ಈ ದಿಕ್ಕಿನಲ್ಲಿ ಯೋಚನೆ ಮಾಡಿ ಅದು ಒಂದು ಸಂಪೂರ್ಣ ಒಂದು ಸ್ವಾವಲಂಬಿ ಊರು ಜಾಲ್ಸೂರು, ಸ್ವಾವಲಂಬಿ ಊರು, ತಲೆ ಎತ್ತಿ ನಡೆಯುವಂತ ಊರು, ಸ್ವಾವಲಂಬಿ ಮತ್ತೆ ಹಕ್ಕಿನ ರಕ್ಷಣೆ. ಅನ್ಯಾಯ ಆಯ್ತು ಎಲ್ರಿಗೂ ಗೊತ್ತಾಗ್ತದೆ, ಊರಿಗೆ ತೊಂದರೆ ಆಯ್ತು, ಸಮಸ್ಯೆ ಆಯ್ತು ಎಲ್ರಿಗೂ ಗೊತ್ತಾಗ್ತದೆ, ಪರಿಹಾರ ಆಯ್ತು ಎಲ್ರಿಗೂ ಗೊತ್ತಾಗ್ತದೆ. ನೀವು ಕರೆಂಟಿನ ಬಗ್ಗೆ ತಗೊಳ್ತಿದ್ರಿ, ಶಾಸಕರು ಕರೀತಾ ಇದ್ರಿ, ಅವ್ರು ಲಂಚ ತಗೊಳ್ಬಿಡಿ ಅಂತ ಹೇಳ್ತಾರೆ, ಕರೆಂಟ್ ಅವ್ರ ಸಮಸ್ಯೆ ಹೇಳ್ತಾರೆ. ಅದು ಮನೆ ಮನೆ ಮುಟ್ಟುದು ಹೇಗೆ? ಮನೆಯವ್ರ ಪುನಃ ಮುಟ್ಟುದು ಹೇಗೆ? ಅದಕ್ಕೊಂದು ಮಾಧ್ಯಮ ಬೇಕು. ಆಚೆಯಿಂದ ಹೋಗಿ ಈಚೆಯಿಂದ ಆಚೆ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕು ನೀವು. ಜಾಲ್ಸೂರಿನಲ್ಲಿ ಒಂದು ಮುಖ್ಯವಾದ ಮಾಡ್ಬೇಕು, ಅಲ್ಲಿಂದ ಈಚೆ ಬರುವಾಗ ಮಾಡುತ್ತೆ. ಈಚೆಯಿಂದ ಕೊಡೋದು ಒಂದು ಸಾಧನೆ, ಅದು ಮುಟ್ತೀವಿ. ನೀವು ಅಲ್ಲಿ ಮುಟ್ಟಿದ್ರೆ ಅವನು ಸ್ವೀಕಾರ ಮಾಡಿದವ, ಅವನು ಸ್ಪಂದಿಸುವ ಹಾಗೆ ಮಾಡಿದ್ರೆ ನಮ್ಮ ಯಶಸ್ಸು. ಏನು ಮಾಹಿತಿ ಕೊಡ್ತೀರಾ ಅದಕ್ಕೆ ಒಂದು ಸ್ಪಂದನೆ ಬೇಕು. ಸ್ಪಂದನೆ ಇಲ್ಲದ್ರೆ ಎಲ್ಲ ಸರ್ಕಾರದ ಯೋಜನೆ ಆಗಿಬಿಡ್ತದೆ. ಕೊಡ್ತೇವೆ, ನೋಡ್ತಾನೆ, ವಿಚಾರ್ತಾನೆ, ಅಥವಾ ನನಗೆ ಬೇಡ ಅಂತ ಬಿಟ್ಟು ಹೋಗ್ತಾನೆ. ಅವನನ್ನು ಸ್ಪಂದಿಸಿ ಅವನು ಪುನಃ ರಿಯಾಕ್ಟ್ ಆಗ್ತಾನೆ ನಾವು ಇದರೊಟ್ಟಿಗೆ. ಪ್ರತಿಯೊಬ್ಬ ಗ್ರಾಮಸ್ಥ ಇದರೊಟ್ಟಿಗೆ ಇನ್ವಾಲ್ವ್ ಆಗ್ತಾನಲ್ಲ ಆಡಳಿತದೊಟ್ಟಿಗೆ. ಅದು ಗಾಂಧಿಯವರ ಗ್ರಾಮ ಸ್ವರಾಜ್ಯ. ಗಾಂಧಿಯವರ ಗ್ರಾಮ ಸ್ವರಾಜ್ಯ ಇದು. ಪ್ರತಿಯೊಬ್ಬ ವ್ಯಕ್ತಿ ಆ ಗ್ರಾಮದ ಆಡಳಿತದಲ್ಲಿ ತೊಡಗಿಸಿಕೊಳ್ಬೇಕು, ಸಕ್ರಿಯವಾಗಿ ಭಾಗವಹಿಸಬೇಕು. ಯಾವುದೇ ಅನ್ಯಾಯ ಆದ್ರೆ ಯಾರೇ ಆಡಿದ್ರು ಕೂಡ ಅದನ್ನು ಎದುರಿಸುವ ಶಕ್ತಿ ಕೊಡ್ಬೇಕು. ಅಲ್ಲಿಗೆ ನಿಮಗೆ ಜಾಸ್ತಿ ಅಭಿವೃದ್ಧಿ ಏನಾಗ್ತದೆ? ಈ ಶಕ್ತಿ ನೀವು ಜನರಲ್ಲಿ ಕೊಟ್ಟರೆ ಅವನ ಆಡಳಿತ ಭಾಗವಹಿಸೋಕೆ ಮಾಡಿ, ಅವನಿಗೆ ಮಾಹಿತಿ ಕೊಡಿ, ಅವನಿಗೆ ಶಕ್ತಿ ಕೊಡಿ, ಅವನ ಭಾಗವಹಿಸಲಿ, ಸಕ್ರಿಯ ಭಾಗವಹಿಸಲಿ. ಆಮೇಲೆ ಏನಾಗಿ ಯಾವ್ದು ಅನ್ಯಾಯ ಆಯ್ತು, ತೊಂದರೆ, ಎಲ್ಲರೂ ಸೇರಿ ಅದನ್ನು ಎದುರಿಸಿ ಅದೇ ಶಕ್ತಿ ಕೊಡಿ. ಇಷ್ಟು ಮಾಡಿ ಗಾಂಧಿಯವರ ಗ್ರಾಮ ಸ್ವರಾಜ್ಯ ಬರ್ತದೆ. ಇದು ಈ ಗ್ರಾಮ ಸ್ವರಾಜ್ಯ ಚಿಂತನೆ ದುರ್ಗಕುಮಾರ್ ಹೇಳಿದ ಹಾಗೆ ಗಾಂಧಿಯವರ ಗ್ರಾಮ ಸ್ವರಾಜ್ಯ ಚಿಂತನೆ ಅಂತ ನಿಮ್ಮ ಮನಸ್ಸು ತಗೊಳ್ಳಿ. ಗಾಂಧಿ ಇಲ್ಲ, ಗಾಂಧಿಗೆ ಇಲ್ಲ. ನಾನು ಗಾಂಧಿಯವರ ಚಿಂತನೆ ಆ ಕಾಲದಲ್ಲಿ ಏನ್ ಮಾಡಿದಾರ ಅದನ್ನು ನಿಮ್ಮ ಟೆಕ್ನಾಲಜಿಯಲ್ಲಿ, ನಿಮ್ಮ ವ್ಯವಸ್ಥೆಯೊಳಗೆ ನೀವು ಬಳಸಿಕೊಳ್ಳಿ. ಅದನ್ನು ಅವತ್ತು ನಾನು ಮೂರ್ತಿ ಇದ್ದಾಗ ಹೇಳಿದೆ, ಗಾಂಧಿನಗರದಲ್ಲಿ ಮೂರ್ತಿ ಆಗ್ತದೆ. ಗಾಂಧಿ ಏನ್ ಹೇಳ್ತಾರೆ ಗೊತ್ತಿರ್ಬೇಕು, ಅದನ್ನ ಹೇಳ್ಬೇಕಾದ್ರೆ. ಈಗ ಅಪ್ಲೈ ಮಾಡಿಕೊಳ್ಳಿ. ಈಗ ನಿಮಗೆ ಚಪ್ಪಲೇ ನಡಿಬೇಕು ಅಂತ ಗಾಂಧಿ ಹೇಳಿದಲ್ಲ, ಈಗ ನಡೀಲಿ, ಕಾರಲ್ಲಿ ಹೋಗಿ, ವಿಮಾನದಲ್ಲಿ ಹೋಗಿ, ಸರ್ವೆ ಏನ್ ಬೇಕಾದ್ರೂ ಮುಗಿಸುವಂತೆ. ಹಾಗೆ ತುಂಬಾ ಜನ ಅಪಪ್ರಚಾರ ಮಾಡಿದ್ರೆ ಗಾಂಧಿ ಆಗುದಿಲ್ಲ, ಅದಾಗುದಿಲ್ಲ. ಗಾಂಧಿ ಹೇಳಿದ್ರೆ ಆಗಿನ ಕಾಲಕ್ಕೆ ಏನ್ ಮಾಡ್ಬೇಕು ನೀವು ಅಂತ ಗುಡಿ ಕೈಗಾರಿಕೆ ಮಾಡಿ. ಆ ಕೈಗಾರಿಕೆ ಇರಲಿಲ್ಲ. ಈಗ ಗುಡಿಗಾರಿಕೆ ಮಾಡಿದ ಅವಶ್ಯಕತೆ ಇದೆಯಾ? ಹಿಂದೆ ಒಂದು ಕೈಗಾರಿಕೆ ಬೇಕು, ಯಾವುದು ಈ ಕಾಲಕ್ಕೆ ಬೇಕಾಗ್ತದೆ. ಅದನ್ನು ಮಾಡಿದ್ರೆ ಲೇವಡಿ ಮಾಡ್ಲಿಕ್ಕೆ ಪುನಃ ಪ್ರಾರಂಭ ಮಾಡ್ತಾರೆ. ಸೊ ಗಾಂಧಿಯ ಚಿಂತನೆ ನಿಮ್ಮ ಮನಸ್ಸಿನ ಮೂಲಕ, ಜಾಲ್ಸೂರಿನ ಗ್ರಾಮಸ್ಥರ ಮೂಲಕ, ದುರ್ಗಕುಮಾರ್ ಮೂಲಕ, ಎಚ್ ಕಾಲಮಿನ ಮೂಲಕ ಜನರಿಗೆ ಮುಟ್ಟಿದ್ರೆ, ಮತ್ತೆ ಅವರ ಮೂಲಕ ಈಚೆ ಬಂದ್ರೆ ಅದು ಗ್ರಾಮ ಸ್ವರಾಜ್ಯ. ನೀವೇ ಸಾಕು ನಮ್ಗೆ.
ಇದು ಗ್ರಾಮ ಸಭೆ ಕರೆಕ್ಟ್ ಕಲ್ಪನೆ. ಇದನ್ನು ರೆಕಾರ್ಡ್ ಮಾಡಿ ಯಾವ ನೀವು ಮಾತಾಡಿದ್ದು ನಾವು ಮಾತಾಡಿದ್ದು ಅದನ್ನ ಪ್ಯಾಕೇಜ್ ಮಾಡಿ ನೀವು ಗ್ರಾಮ ಪಂಚಾಯತಿಗೆ ಹಚ್ಚುವುದು.
ಎಸ್.
ಯಾರು ಎಲ್ಲರೂ ಒಬ್ಬನೇ, ಒಂದೇ ಹೇಳ್ಬೇಕು ಗಾಂಧಿ ಇನ್ನೊಂದು ಹೇಳ್ಬೇಕು. ಎಷ್ಟು ದೊಡ್ಡ ಮನುಷ್ಯ ಕೂಡ ಗಾಂಧಿ ಒಬ್ಬನೇ, ದೊಡ್ಡ ಮನುಷ್ಯನು ಸಣ್ಣ ಮನುಷ್ಯ ಒಂದೇ. ಹಾಗೆ ಸಮಾನ ಓಟು ಎಲ್ಲರಿಗೆ ಬಂದದ್ದು. ಜಾಸ್ತಿ ದೊಡ್ಡ ಸಣ್ಣ ಅಂತ ಯೋಚನೆ ಮಾಡಿದ್ರು. ಮುಖ್ಯ ಹೆಸರು ಮಾತ್ರ ಕರೀಲಿಕ್ಕೆ ಹೋಗ್ಬಿಡಿ, ಎಲ್ಲನೂ ಕರಿ. ಎಷ್ಟು ಸಣ್ಣ ಮಾಡಿದ್ರು ಎಷ್ಟು ಪಾಪದವ, ಅವಿದ್ಯಾವಂತ ಬಡವಾದ್ರೂ ಭಾಗವಹಿಸ್ತಾರೆ. ಯಾಕೆ ಅದರ ಪಾತ್ರ ಇದೆ ಆ ಅಭಿವೃದ್ಧಿ. ಹಾಗೆ ಪ್ರತಿಯೊಬ್ಬ ತೊಡಗಿಸಿಕೊಳ್ತಾನೆ ಅವನು ಆದ ಮಟ್ಟಿಗೆ. ಅಳಿಲಿ ರಾಮಾಯಣದಲ್ಲಿ ಹೇಳ್ತಾರೆ, ಲಂಕೆಗೆ ಕಟ್ಟಬೇಕಾದ್ರೆ ಅಳಿಲಿ ಬಂದು ನೀರಲ್ಲಿ ಮುಳುಗಿ ಮರಳು ತಂದು ಲಂಕೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿತ್ತು ಅಂತ ಅಳಿಲು ಸೇವೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬನ ಅಳಿಲು ಸೇವೆಯನ್ನು ಗುರುತಿಸುವಂತ ಕೆಲಸ ನೀವು ಮಾಡಿದ್ರೆ ಪ್ರತಿಯೊಬ್ಬ ಕೂಡ ಜಾಸ್ತಿ ಖುಷಿ ಆಗ್ತಾನೆ. ಇಲ್ಲದ್ರೆ ಕೆಲವರ ಕಾರ್ಯಕ್ರಮ ಆಗುದು ಬೇಡ, ಕೆಲವರು ಫೋಟೋ ಹಾಕಿ ಇರೋದು ಮಾಡಿ ಸ್ಟೇಜ್ ಬೇಡ. ಇದು ಕಾರ್ಯಕ್ರಮ ಪ್ರತಿಯೊಬ್ಬ ಜಾಲ್ಸೂರಿನವನ ಕಾರ್ಯಕ್ರಮ ಅನ್ನೋದು ನಿಮ್ಮ ಉದ್ದೇಶ. ಪ್ರಾರಂಭದಲ್ಲಿ ಹೇಳುದಿಲ್ಲ ನಾನು, ಕೊನೆ ಕೊನೆ ಆಗುವಾಗ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಭಾಗವಹಿಸಿಕೆ ಉಂಟು ಅಂತ ಹೇಳುವಾಗ ಮಾಡಿ, ಆಗ ಹೆಮ್ಮೆಯಿಂದ ತಲೆ ಎತ್ತಿ ನಡೆಯುವಾಗ ಆಗ್ತದೆ. ಅದು ನಮ್ಮ ಊರು ನಮ್ಮ ಹೆಮ್ಮೆ ಅಂತ ಹೇಳುವುದು ಅದು ಅರ್ಥ. ಅದು ನಾವು ಹೇಳುದಲ್ಲ, ಜಾಲ್ಸೂರಿನವರು ಪ್ರತಿ ಮನೆಯ ಪ್ರತಿ ವ್ಯಕ್ತಿಯ ಜಾಲ್ಸೂರಿನ ಜಗತ್ತಿನವೆಲ್ಲರೂ ಕೂಡ ಜಾಲ್ಸೂರು ನಮ್ಮ ಹೆಮ್ಮೆ ಅಂತ ಮಾಡ್ಲಿಕ್ಕೆ ನೀವು ಸುದ್ದಿ ಮಾಧ್ಯಮ ಒಂದು ಕೆಲಸ ಮಾಡ್ತೀರಿ. ಅದು ಯಶಸ್ವಿ ಆಗ್ಲಿ, ಬಹಳ ಒಳ್ಳೆ ಕಾರ್ಯಕ್ರಮ ಆಗ್ತದೆ
ಸರ್. ನಾಡ್ದೀಗ ಸುಮಾರು 100 ಜನ ಸಭೆಗೆ ಸೇರ್ತಾರೆ. ಆ ಸಭೆಯಲ್ಲಿ ನಾವು ಈಗ ನೀವು ಉದ್ಯಮಶೀಲತೆಯ ಬಗ್ಗೆ ಅಲ್ಲಲ್ಲಿ ನಾವು ಅರಿವು ಕೇಂದ್ರದ ಮೂಲಕ ಕಾರ್ಯಕ್ರಮ ಆಗ್ತಾ ಇದೆಯಲ್ಲ, ನಾಡ್ದು ಯಾರಾದರೂ ಅಂತ ಒಂದು ಮಾಹಿತಿ ಕೊಡ್ಲಿಕ್ಕೆ ಯಾರಾದರೂ ಕರ್ಕೊಂಡ್ಬರ್ಬೋದಾ? ಒಂದು 15 ನಿಮಿಷ ಅಥವಾ 20 ನಿಮಿಷ ಮಾತ್ರ
ನೋಡ. ಯಾಕಂದ್ರೆ ಲಕ್ಷ ಲಕ್ಷ ವರ್ಕ್ ಅಂತ ಬೇಕು ಅಂತಿಲ್ಲ, ಇದರಲ್ಲಿ ಇನ್ವಾಲ್ವ್ಮೆಂಟ್ ಆದ್ರಿಂದ ಆ ಥರ ತರಬೇತಿಗಳು ಬೇಕಿಲ್ಲ. ಯಾಕಂದ್ರೆ ಇಂಥದ್ದು ಮಾಹಿತಿ ಕೊಡ್ತಾರೆ ಅಂತ ಮಾಹಿತಿಯನ್ನು ಕೊಡ್ತೀವಿ. ಇವತ್ತಿನ ಕಾರ್ಯಕ್ರಮ ಎಲ್ಲ ತೊಡಗಿಸಿಕೊಳ್ಳುವಂಥದ್ದು, ಇದು ಒಂದು ಸೀಮಿತವಾಗಿ ಬೇರೆ ಬೇಡ, ವೇಸ್ಟ್ ಆಗುದು ಬೇಡ, ಮಾಹಿತಿಯು ಕಂಪ್ಲೀಟ್ ಆಗುದಿಲ್ಲ. ನಾವು ಲಿಸ್ಟ್ ಹಾಕುವ ಯಾವುದೆಲ್ಲ ಮಾಹಿತಿ ಇಲ್ಲಿ ಬರ್ತೇವೆ, ಅದರ ಉದ್ದೇಶ ಬೇಕಾದ್ರೆ ಏನು ಅಂತ ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡಿ. ಉದ್ಯಮಶೀಲತೆ ಅಂದ್ರೆ ಏನು ಅಂತ ನಮ್ಮಲ್ಲಿ ಉಂಟು ಹಾಗೆ ಹೇಳಿ. ಆಗ ಜನರಿಗೆ ನಮಗೆ ಇರುವುದನ್ನು ಗೊತ್ತು ಮಾಡಲಿಕ್ಕೆ ಕೆಲಸ ಕಾರ್ಯಕ್ರಮ ನಾವು ಅವರ ಇನ್ವಾಲ್ವ್ ಆಗಲಿ, ನಾವು ಹೇಳಿಕೊಂಡು ಹೋಗುದು ಬೇಡ ಯಾವ ಮಾಹಿತಿ. ಅವ್ರು ಏನು ಮಾಹಿತಿ ಬಯಸ್ತಾರೆ ಅದನ್ನು ಕೊಡುದು ನಮ್ಮ ಕೆಲಸ. ಅವರ ಮುಖ ಅವ್ರದ್ದು ವಾಯ್ಸಿನ ಭಾವ ಬರಲಿ, ನಾವು ಮಾತ್ರ ಅವ್ರು ಕೂತ್ಕೊಳ್ತಾರೆ ಮತ್ತೆ ಹೋಗಿಬಿಡ್ತಾರೆ. ಈ ಸತಿ ಜನಗಳ ಮಾತು ಜನಗಳ ಬಾಯಿ ಬರುವಂತದ್ದು, ನಮ್ಮ ಮಾತು ಕಡಿಮೆ, ವಿಡಿಯೋ ಪ್ರೆಸೆಂಟೇಷನ್ ಜಾಸ್ತಿ.
ಸರಿ ಸರಿ
ಹಾಗೆ ಮಾಡಿ ಒಂದು ಬದಲಾವಣೆ ತನ್ನಿ ಜನಗಳಲ್ಲಿ.
ಸರಿ ಸರಿ ಎಸ್.
ಪ್ರತಿಯೊಬ್ಬ ಬಂದವ ಪ್ರತಿಯೊಬ್ಬ ಮಾತಾಡೋದು ಮಾಡಿ.
ಆಯ್ತು.
ನಾಳೆ 100 ಜನ ಬಂದ್ರೆ ತುಂಬಾ ಜನ 10 ಜನ ಮಾತಾಡ್ತಾರೆ, ತುಂಬಾ ಜನ ಕೂತು ಹೋಗ್ತಾರೆ, ಮತ್ತೆ ಮೊಬೈಲ್ ಇರ್ತಾರೆ. ಅದರ ಬದಲು ನೀವು 5-10 ಜನ ಸೈಲೆಂಟ್ ಆಗಿ CD ಹಾಕಿ ಕೂತ್ಕೊಂಡು ತೋರಿಸಿ, ಒಮ್ಮೆ 90 ಜನ ಮಾತಾಡಿ. ಯಾವ್ದು ಏನು ಹೇಳ್ತಾರೆ ನಮಗೆ ಮುಖ್ಯ. ಸರಿಯಾ ತಪ್ಪಾ ಚರ್ಚೆಯ ಏನೇ ಇರಲಿ ಅವ್ರ ಅಭಿಪ್ರಾಯ ಬರ್ತದೆ. ಫಸ್ಟ್ ಪ್ರಯತ್ನ ಅದು, ಅವನ ಬಾಯಿ ಬಿಟ್ಟು ಅವನ ಸ್ವಾಗತ ನನ್ನದು ಕಾರ್ಯಕ್ರಮ ಅಂತ ಭಾಗವಹಿಸೋದು. ಅವನು ಹೇಳ್ತಾನೆ ನನ್ನ ಮನೆ ನಾನು ಮಾತಾಡಿದೆ ಹೀಗಾಯ್ತು, ಅದನ್ನ ರೆಕಾರ್ಡ್ ಮಾಡಿ, ಆ ಮಾತಾಡಿದೆಲ್ಲವನ್ನು ರೆಕಾರ್ಡ್ ಮಾಡಿ, ಅದು ಬಹಳ ಸಕ್ಸಸ್ಫುಲ್ ಕಾರ್ಯಕ್ರಮ ಅಂತ ಮನೆ ಮನೆಗೆ ತಗೊಂಡು ಹೋಗ್ತಾನೆ. ಅವರಿಗೆಲ್ಲರಿಗೂ ಅವಕಾಶ ಕೊಡುವಂತ ಕಾರ್ಯಕ್ರಮ.
ಆಯ್ತು ಸರ್.
ಇಲ್ಲಿ ಕೂಡ ನಮ್ಮ ಕಾರ್ಯಕ್ರಮ ಸುದ್ದಿಯ ಕಾರ್ಯಕ್ರಮ ಆಗುದು ಬೇಡ, ಅರಿವಿನ ಕಾರ್ಯಕ್ರಮ ಆಗುದು ಬೇಡ, ಜಾಲ್ಸೂರಿನ ಜನರ ಕಾರ್ಯಕ್ರಮ.
ಎಸ್ ಎಸ್
ಆದಷ್ಟು ಎಲ್ಲರಿಗೆ ವ್ಯಕ್ತಿಗಳಿಗೆ ಹೇಳ್ಬೇಕು, ನೀವು ಅತ್ಯಂತ ಕಡಿಮೆ ಮಾತಾಡ್ಬೇಕು.
ಸರಿ ಸರಿ.
ನೀವು ಸೇರ್ಬೇಕು, ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು, ಸಬ್ಜೆಕ್ಟ್ ಇರಬೇಕು, ಸಬ್ಜೆಕ್ಟ್ ಅನ್ನು ಎಲ್ಲರೂ ಮಾತಾಡ್ಬೇಕು.
ಸರಿ, ಎಸ್, ಆಯ್ತು ಸರ್.
ಇದು ಇದೆ.
ಧನ್ಯವಾದಗಳು.
ಓಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.